Hi hello everyone, welcome to my channel Srushti tutorial for maths. ನಾನು ನಿಮ್ಮ ಪರಶುರಾಮ್. ಸೊ ನಾನು ಇವತ್ತಿನ ದಿನ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಬರ್ತಕ್ಕಂಥ ಪೇಪರ್ ಫಸ್ಟಲ್ಲಿ ಗಣಿತ ಪ್ರಶ್ನೆಗಳನ್ನು ಯಾವ ರೀತಿ ಬರ್ತವೆ ಅನ್ನೋದನ್ನು ಇವತ್ತಿನ ದಿನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಬಂದಿರತಕ್ಕಂಥ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ಬಂದಂಥ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಕ್ವಶನ್ಸನ್ನು ಇವತ್ತಿನ ದಿನ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಕ್ಲಾಸು. ಸೊ ನೋಡಿ, ಇಲ್ಲಿ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಏನು ಹೇಳುತ್ತೆ ಅಂದರೆ, ಪ್ರಶ್ನೆ ಸಂಖ್ಯೆ ಒಂದು, ಚಿತ್ರದಲ್ಲಿ C B E is angle C B E is equal to ಎಂಬತ್ತು ಡಿಗ್ರಿ, ಆದರೆ ಎ ಡಿ ಸಿಯ ಅಳತೆ ಎಷ್ಟು ಅಂತ ಕೇಳಿದರು. ಚಿತ್ರ ಕೊಟ್ಟಿದ್ದಾರೆ. ಸೊ ಕೊತ್ತಿ ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ಬಳಸ್ಕೊಂಡು ಆ ಚಿತ್ರದಲ್ಲಿ angle B C B E angle ಕೊಟ್ಟಿದ್ದಾರೆ ಎಂಬತ್ತು ಡಿಗ್ರಿ, ಪಕ್ಕದಲ್ಲಿರುವಂತಹ ಮೇಲ್ಗಡೆ ಇರ್ತಕ್ಕಂಥ ಎ ಡಿ ಸಿಯನ್ನು ನೀವು ಫೈಂಡ್ ಔಟ್ ಮಾಡಬೇಕು, ಓಕೆನಾ? ಸೊ ಅದನ್ನು ಹೇಗೆ ಫೈಂಡ್ ಔಟ್ ಮಾಡ್ಬೋದು ಅಂತ ಹೇಳಿದ್ರೆ, ಸೊ ನೋಡಿ ಇಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಹೇಗೆ ಮಾಡ್ಬೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಬಂದ್ಬಿಟ್ಟು ಹೇಳುತ್ತೆ, ಏನು ಹೇಳುತ್ತೆ ಅಂದರೆ, ಚಿತ್ರದ ಪ್ರಕಾರ ಸಿ ಬಿ ಇ ಎಂಬತ್ತು ಡಿಗ್ರಿ ಇದೆ, ನಿಮಗೆ ಎ ಡಿ ಸಿ ಈ ಆ್ಯಂಗಲ್ ಕೇಳಿದಾರೆ ಅವರು, ಈ ಆ್ಯಂಗಲ್ ಎಷ್ಟು ಅಂತ. ನಮಗೆ ಗೊತ್ತು ಇವೆರಡು ಆ್ಯಂಗಲ್ ಕೂಡಿದ್ರೆ ನೂರ ಎಂಬತ್ತು ಡಿಗ್ರಿ ಬರುತ್ತೆ, ಆ್ಯಂಗಲ್ ಎ ಬಿ ಸಿ ಮತ್ತು ಆ್ಯಂಗಲ್ ಸಿ ಬಿ ಇ. ಅದರಲ್ಲಿ ಆಲ್ರೆಡಿ ಇದು ಎಂಬತ್ತು ಡಿಗ್ರಿ ಇದೆ ಅಂತ ಹೇಳಿದ್ರೆ ಅದನ್ನು ಕಳೆದು ಬಿಟ್ಟರೆ ನಿಮಗೆ ಎಷ್ಟು ಬರುತ್ತೆ, ಈ ಆ್ಯಂಗಲ್ ಹಂಡ್ರೆಡ್ ಡಿಗ್ರಿ ಬರುತ್ತೆ. ಆಮೇಲೆ ಇಲ್ಲಿ ಆಪೋಸಿಟ್ ಆ್ಯಂಗಲ್ಲು ಒನ್ ಏಯ್ಟಿ ಡಿಗ್ರಿ ಬರುತ್ತೆ, ಈ ಆ್ಯಂಗಲ್ ಈ ಆ್ಯಂಗಲ್ ಕೂಡಿದ್ರೆ ಒನ್ ಏಯ್ಟಿ ಡಿಗ್ರಿ ಬರುತ್ತೆ. ಅದ್ರ ಪ್ರಕಾರ ಇಲ್ಲಿ ಹಂಡ್ರೆಡ್ ಡಿಗ್ರಿ ಆಲ್ರೆಡಿ ಇದೆ ಅಂದರೆ ಇದೆಷ್ಟಿರುತ್ತೆ, ಸಿಂಪಲ್ ಆಗಿ ನಾವು ಏಯ್ಟಿ ಡಿಗ್ರಿ ಅಂತ ಹೇಳ್ಬೋದು. ಒಂದು ಪಾಯಿಂಟು. ಇನ್ನೂ ಒಂದು ಪಾಯಿಂಟನ್ನು ನಾವು ಹೇಳೋದಾದರೆ ಅಲ್ಲಿಗೆ ನೂರ ಎಂಬತ್ತು ಡಿಗ್ರಿನಲ್ಲಿ ಹಂಡ್ರೆಡ್ ಡಿಗ್ರಿನ ಕಳೆದ್ರೆ ನಿಮಗೆ ಎಂಬತ್ತು ಡಿಗ್ರಿ ಬರುತ್ತೆ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಒಂದು ಚಕ್ರೀಯ ಚತುರ್ಭುಜ ಇದೆ ಅಂದರೆ ಇದರಲ್ಲಿ ಆ ಚಕ್ರೀಯ ಚತುರ್ಭುಜದ ಒಂದು ಹೊರಕೋನ ಇದೆಯಲ್ಲ, ಅದರ ಎದುರುಗಡೆ ಇರ್ತಕ್ಕಂಥ ಒಳಕೋನ ಎರಡು ಸಮ ಇರ್ತವೆ. ಆ್ಯಂಗಲ್ ಸಿ ಬಿ ಇ ಮತ್ತು ಆ್ಯಂಗಲ್ ಎ ಡಿ ಸಿ ಎರಡು ಈ ಆ್ಯಂಗಲ್ ಎರಡು ಆ್ಯಂಗಲ್ ಈಕ್ವಲ್ ಇರ್ತವೆ ಅಂತೇಳಿ ಅದೊಂದು ಕಾನ್ಸೆಪ್ಟ್. ಆ ಕಾನ್ಸೆಪ್ಟ್ ಮೇಲೂ ಕೂಡ ನಾವು ಸುಲಭವಾಗಿ ಹೇಳ್ಬೋದು ಎಂಬತ್ತು ಡಿಗ್ರಿ ಅಂತೇಳಿ. ಅದ್ರ ಪ್ರಕಾರ ನಿಮ್ಮ ಆಪ್ಷನ್ ಬಂದು ಮೊದಲನೇ ಆಪ್ಷನ್ ಎಂಬತ್ತು ಡಿಗ್ರಿ ಸರಿಯಾದ ಉತ್ತರ. ಇದಾದ ನಂತರ ನೆಕ್ಸ್ಟ್ ಪ್ರಶ್ನೆ ಎರಡು ತೊಂಬತ್ತೆರಡನೇ ಪ್ರಶ್ನೆ ಕೊಟ್ಟಿದ್ದಾರೆ. ಕೊಟ್ಟಿರುವ ಎ ಬಿ ಸಿ ತ್ರಿಭುಜದಲ್ಲಿ ಎ ಬಿ ಮತ್ತು ಎ ಸಿ ಬಾಹುಗಳನ್ನು ವೃದ್ಧಿಸಿದೆ ಮತ್ತು A B is equal to A C ಆದರೆ ಎಕ್ಸ್ ಮತ್ತು ವೈಗಳ ಸಂಬಂಧ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಅವ್ರು ಹೇಳೋ ಪ್ರಕಾರ ಚಿತ್ರ ಹೇಗಿದೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಅವ್ರು ಹೇಳ್ತಾರೆ ಎ ಬಿ ಸಿ ಅನ್ನೋ ತ್ರಿಭುಜದಲ್ಲಿ ಎ ಬಿ ಮತ್ತೆ ಎ ಸಿ ಈಕ್ವಲ್ ಅಂತ ಹೇಳ್ತಾರೆ ಅವ್ರು, ಸರಿನಾ? ಎ ಬಿ ಮತ್ತೆ A C equal. So A B ಮತ್ತೆ ಎ ಸಿ ಈಕ್ವಲ್ ಮತ್ತೆ ಏನು ಕೊಟ್ಟಿದ್ದಾರೆ, ಆಂಗಲ್ ಎ ಫೋರ್ಟಿ ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಈ ಆಂಗಲ್ ಫೋರ್ಟಿ ಡಿಗ್ರಿ ಇರುತ್ತೆ. ಹಾಗಿದ್ರೆ ಎ ಬಿಯನ್ನ ಮುಂದಕ್ಕೆ ವೃದ್ಧಿಸಿದರೆ ಎ ಸಿಯನ್ನು ಕೂಡ ಮುಂದಕ್ಕೆ ವೃದ್ಧಿಸಿದಾಗ ಇಲ್ಲಿ ಎರಡು ಹೊರಕೋನಗಳು ಫಾರ್ಮೇಷನ್ ಆದವು. ಫಾರ್ಮೇಷನ್ ಆದಂಥ ಹೊರಕೋನಗಳ ರಿಲೇಷನ್ ಹೆಂಗಿರುತ್ತೆ ಅಂತ ಕೊಟ್ಟಿದ್ದಾರೆ ಅವರು. ನೋಡಿ, ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಒಟ್ಟು ಮೂರು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ, ಅದ್ರಲ್ಲಿ ಆಂಗಲ್ ಎ ನಲವತ್ತು ಡಿಗ್ರಿ ಬಂದಿದೆ. ಇನ್ನೆಷ್ಟು ಉಳಿತು? ಒಂದು ನೂರ ಎಂಬತ್ತು ಡಿಗ್ರಿನಲ್ಲಿ ನಲವತ್ತು ಡಿಗ್ರಿಯನ್ನು ನೀವು ಕಳೆದ್ರೆ ಎಷ್ಟು ಉಳಿತು? ಇನ್ನ ಒಂದು ನೂರ ನಲವತ್ತು ಡಿಗ್ರಿ ಉಳಿತು. ಆ ಒಂದು ನೂರ ನಲವತ್ತು ಡಿಗ್ರಿನಲ್ಲಿ ಅವ್ರು ಹೇಳೋ ಪ್ರಕಾರ ಎ ಬಿ ಮತ್ತು ಎ ಸಿ ಸಮ, ಎರಡು ಬಾಹುಗಳು ಸಮ ಇದ್ದಾವೆ ಅಂದರೆ ಆ ಬಾಹುಗಳ ವಿರುದ್ಧ ಕೋನಗಳೆರಡು ಕೂಡ ಸಮ ಇರ್ತವೆ. ಅದ್ರ ಪ್ರಕಾರ ನಾನಿಲ್ಲಿ ಎಕ್ಸ್ ಡ್ಯಾಶ್ ಒಂದು ವೈ ಡ್ಯಾಶ್ ಅಂತ ತಗೊಂಡಿದ್ದೀನಿ. X dash is equal to Y dash is equal to ಏನಾಯಿತು? ನೂರ ನಲವತ್ತನ್ನ ಎರಡು ಭಾಗ ಮಾಡಿದ್ರೆ ಎಪ್ಪತ್ತು ಡಿಗ್ರಿ ಬಂತು, ಸರಿನಾ? ಸೊ ಇದು ಎಪ್ಪತ್ತು ಡಿಗ್ರಿ ಇದೆ, ಇದು ಎಪ್ಪತ್ತು ಡಿಗ್ರಿ ಇದೆ. ಓಕೆ, ಸೊ ಇವೆರಡು ಸೆವೆಂಟಿ ಡಿಗ್ರಿ ಇದೆ ಅಂತ ಹೇಳಿದ್ರೆ ಇದು ಒಂದು ಸರಳ ಕೋನ ಅಂತ ಕನ್ಸಿಡರ್ ಮಾಡಿದ್ರೆ ಎ ಬಿ ಅನ್ನೋದನ್ನ ವೃದ್ಧಿಸಿದಾಗ ಇಲ್ಲಿ ಎರಡು ಆಂಗಲ್ ಫಾರ್ಮೇಷನ್ ಆಗಿದ್ದಾವೆ. ಆಗ ಇದು ಎಪ್ಪತ್ತಿದೆ ಅಂತ ಹೇಳಿದ್ರೆ ಎಪ್ಪತ್ತರಲ್ಲಿ ನೂರ ಎಂಬತ್ತು ಕಳಿಬೇಕು. ನೂರ ಎಂಬತ್ತರಲ್ಲಿ ಎಪ್ಪತ್ತನ್ನ ಕಳೆದ್ರೆ ಎಷ್ಟು ಬರುತ್ತೆ ನಿಮಗೆ? ಒಂದು ನೂರ ಹತ್ತು ಡಿಗ್ರಿ ಬರುತ್ತೆ. ಇದು ಎಷ್ಟು? ಇದು ಯಾವುದಿದು? ಎಕ್ಸ್ ಡ್ಯಾಶ್, ಸಾರಿ ಇದು ಎಕ್ಸ್, ಎಕ್ಸ್ ಬಂದ್ಬಿಟ್ಟು ನೂರ ಹತ್ತು ಡಿಗ್ರಿ ಬಂತು. ಅದೇ ರೀತಿ ವೈನೂ ಕೂಡ ಅಷ್ಟೇ, ಇವೆರಡು ಆಂಗಲ್ ಕೂಡಿದ್ರೆ ನೂರ ಎಂಬತ್ತು ಡಿಗ್ರಿ ಬರುತ್ತೆ. ಅದರಲ್ಲಿ ನಿಮಗೆ ವೈ ಡ್ಯಾಶ್ ಗೊತ್ತಾಗಿದೆ ಈಗ ಎಷ್ಟು? Seventy degree. ಅದನ್ನು ಕಳೆದು ಬಿಟ್ರೆ ನಿಮಗೆ ಸಿಂಪಲ್ ಅಲ್ವಾ ಫ್ರೆಂಡ್ಸ್? ನೋಡಿ ಇಲ್ಲಿ ನೂರ ಎಂಬತ್ತರಲ್ಲಿ ಎಪ್ಪತ್ತು ಹೋದ್ಬಿಟ್ರೆ ಒಂದು ನೂರ ಹತ್ತು ಡಿಗ್ರಿ ಬಂತು. ಸೊ ಎಕ್ಸ್ನ ಬೆಲೆನೂ ನೂರ ಹತ್ತು ಡಿಗ್ರಿ ಬಂತು, ವೈನ ಬೆಲೆನೂ ನೂರ ಹತ್ತು ಡಿಗ್ರಿ ಬಂದಿದೆ ಅಂದ್ರೆ ಅದರ ಅರ್ಥ ಏನು? X is equal to Y, X ಮತ್ತೆ ವೈ ಎರಡೂ ಕೂಡ ಸಮ ಇದಾವೆ ಅಂತ ಅರ್ಥ. ಸೊ ಅದ್ರ ಪ್ರಕಾರ ಮೊದಲನೇ ಆಪ್ಷನ್ ಸರಿಯಾಗಿದೆ, X is equal to Y. Okay friends, next question ಹೋಗೋಣ. ಈಗ ನಾವೀಗ ತೊಂಬತ್ಮೂರನೇ ಪ್ರಶ್ನೆ ಏನು ಹೇಳುತ್ತೆ? ಒಂದು ಸಮಬಾಹು ತ್ರಿಭುಜದ ವಿಸ್ತೀರ್ಣ ಇಪ್ಪತ್ನಾಲ್ಕು ರೂಟ್ ಮೂರು ಸ್ಕ್ವ ಕ್ಯೂಬಿಕ್ ಸ್ಕ್ವೇರ್ ಸೆಂಟಿಮೀಟರ್, ಆದರೆ ಅದರ ಸುತ್ತಳತೆ ಎಷ್ಟು ಅಂತ ಪ್ರಶ್ನೆ. ಸೊ ಇದನ್ನ ಕಂಡುಹಿಡಿಬೇಕು ಅಂದ್ರೆ ಸಮಬಾಹು ತ್ರಿಭುಜದ ವಿಸ್ತೀರ್ಣ ಮತ್ತೆ ಸುತ್ತಳತೆ ಕಂಡುಹಿಡಿತಕ್ಕಂಥ ಫಾರ್ಮುಲಾಗಳು ನೆನಪಿರಬೇಕು. ನೋಡಿ ಇಲ್ಲಿ ಒಂದು ಸಮಬಾಹು ತ್ರಿಭುಜದ ವಿಸ್ತೀರ್ಣ, ಸಮಬಾಹು ತ್ರಿಭುಜ ಅಂತ ಕೊಟ್ಟಿರೋದ್ರಿಂದ ಬರೀ ತ್ರಿಭುಜ ಆಗಿದ್ರೆ half into base into height ಅಂತ ಹೇಳ್ತಿದ್ವಿ. ನೇರವಾಗಿ ಸಮಬಾಹು ತ್ರಿಭುಜದ ವಿಸ್ತೀರ್ಣ ಅಂತ ಕೊಟ್ಟಿರೋದ್ರಿಂದ ಅದೇನಾಗಿರುತ್ತೆ ಅಂದ್ರೆ root three by four into A ಸ್ಕ್ವೇರ್ಗೆ ಸಮ ಇರುತ್ತೆ. ಅದ್ರ ಪ್ರಕಾರ root three by four A square is equal to ಸಮಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಅವರೇ ಕೊಟ್ಟಿದ್ದಾರೆ, ಎಷ್ಟಿರುತ್ತಂತೆ? ಟ್ವೆಂಟಿ ಫೋರ್ ರೂಟ್ ತ್ರೀ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಆಗ ನಿಮಗೆ ಈಕ್ವಲ್ ಇಂದ ಈ ಕಡೆ ಇರೋ ರೂಟ್ ತ್ರೀ, ಈಕ್ವಲ್ ಇಂದ ಈ ಕಡೆ ಇರೋ ರೂಟ್ ತ್ರೀ ಕ್ಯಾನ್ಸಲ್ ಆಗುತ್ತೆ. ನಿಮಗೆ ಎ ಸ್ಕ್ವೇರ್ ಬೇಕು ಅಂದ್ರೆ ನಾಲ್ಕನ್ನು ಆ ಕಡೆ ಕಳಿಸಿದ್ರೆ ಇಂಟು ಫೋರ್ ಆಗುತ್ತೆ. ಇದ್ರ ಅರ್ಥ ಏನು? ಅರವತ್ತ ನಾಲ್ಕು, ಇಪ್ಪತ್ನಾಲ್ಕು ನಾಲ್ಕಲೆ ಸಾರಿ ಇಪ್ಪತ್ನಾಲ್ಕು ಇಂಟು ನಾಲ್ಕನ್ನು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟು ಬರುತ್ತೆ ನಿಮಗೆ? ನಾಲ್ಕು ನಾಲ್ಕಲೆ ಹದಿನಾರು, ಒಂದು ಉಳಿತು, ನಾಲ್ಕೆರಡು ಎಂಟು, ಒಂದು ಒಂಬತ್ತು, ತೊಂಬತ್ತಾರು ಬಂತು. ಇದು ಎ ಸ್ಕ್ವೇರು. ನಿಮಗೆ ಬೇಕಾಗಿರೋದು A. A is equal to ಎಷ್ಟು ಬೇಕು? ತೊಂಬತ್ತಾರಕ್ಕೆ ರೂಟ್ ಹಾಕಿದರೆ, ತೊಂಬತ್ತಾರಕ್ಕೆ ನೀವೀಗ ರೂಟ್ ಹಾಕ್ಬೋದು. ಸೊ ತೊಂಬತ್ತಾರಕ್ಕೆ ರೂಟ್ ಹಾಕಿದರೆ ಏನು ಬರುತ್ತೆ? A is equal to root ninety six ಅಂದರೆ ತೊಂಬತ್ತಾರನ ಪರ್ಫೆಕ್ಟ್ ಸ್ಕ್ವೇರ್ ಸಿಗಲ್ಲ ನಮಗೆ. ಸೊ ಅದ್ರ ಬದಲಾಗಿ ನಾವೇನು ಮಾಡ್ತೀವಿ, ತೊಂಬತ್ತಾರನ್ನ ರೆಡ್ಯೂಸ್ ಮಾಡ್ಕೋಬೇಕು. ಹೆಂಗೆ ರೆಡ್ಯೂಸ್ ಮಾಡ್ಬೋದು ಅಂತ ಹೇಳಿದ್ರೆ is equal to ಹದಿನಾರು ಇಂಟು ಆರು, ಹದಿನಾರು ಆರಲೆ ತೊಂಬತ್ತಾರು, ಒಂದು ಪರ್ಫೆಕ್ಟ್ ಸ್ಕ್ವೇರ್ ಬರೋ ರೀತಿಯಲ್ಲಿ ಅದನ್ನ ರೆಡ್ಯೂಸ್ ಮಾಡ್ಕೊಂಡ್ರೆ ಹದಿನಾರನ ರೂಟಿಂದ ಹೊರಗಡೆ ತಗೊಂಬಂದ್ರೆ ನಾಲ್ಕು ರೂಟ್ ಆರು ಬಂತು. ಇದು ತ್ರಿಭುಜದ ಒಂದು ಬಾಹುವಿನ ತ್ರಿಭುಜದ ಒಂದು ಬಾಹುವಿನ ಲೆಂತ್ ಇದು. ಅವ್ರಿಗೆ ಬೇಕಾಗಿರೋ ಸುತ್ತಳತೆ ಕೇಳಿದಾರೆ ಅವರು. ತ್ರಿಭುಜದ ಏನ್ ಬೇಕು ಅವರಿಗೆ? ಸುತ್ತಳತೆ, ಸರಿನಾ? ಸುತ್ತಳತೆ ಬೇಕು ಅಂದ್ರೆ ಏನ್ ಮಾಡ್ಬೇಕು ನೀವು? ಮೂರು ಬಾಹುಗಳು ಬರ್ತಾವಲ್ವಾ, ಆ ಮೂರು ಬಾಹುಗಳು ಬರೋದ್ರಿಂದ ಬಂದಿರುವ ಉತ್ತರವನ್ನ ಮೂರರಿಂದ ಮಲ್ಟಿಪ್ಲೈ ಮಾಡಬೇಕು. ಆಗ ಮೂರು ಮತ್ತೆ ನಾಲ್ಕು ಮಲ್ಟಿಪ್ಲೈ ಮಾಡಿದ್ರೆ ಹನ್ನೆರಡು ಬರುತ್ತೆ. ರೂಟ್ ಒಳಗಡೆ ಇರೋ ಆರನ್ನ ಹಾಗೆ ಬರೀಬೇಕು. ಹನ್ನೆರಡು ರೂಟ್ ಆರು ಅಥವಾ ಟ್ವೆಲ್ವ್ ರೂಟ್ ಸಿಕ್ಸ್ ಬರುತ್ತೆ ಆನ್ಸರು. ಅದ್ರ ಪ್ರಕಾರ ನಿಮ್ಮ ಆನ್ಸರ್ ಬಂದು ಇಲ್ಲಿ twelve root six, option three is the correct answer. Okay friends, next question ಬಂದು ತೊಂಬತ್ನಾಲ್ಕನೇ ಪ್ರಶ್ನೆ ಹೇಳುತ್ತೆ ನೋಡಿ. ಇಲ್ಲಿ ತೊಂಬತ್ನಾಲ್ಕನೇ ಪ್ರಶ್ನೆ ಏನ್ ಹೇಳುತ್ತೆ ಅಂದ್ರೆ ಫ್ರೆಂಡ್ಸ್, ತ್ರಿಜ್ಯ ಮೂವತ್ತೈದು ಸೆಂಟಿಮೀಟರ್ ಇರುವ ವೃತ್ತಾಕಾರದ ತಾಮ್ರದ ತಂತಿಯನ್ನು ವರ್ಗಾಕೃತಿಯಲ್ಲಿರುವಂತೆ ಮಾಡಿದಾಗ ಉಂಟಾಗುವ ವರ್ಗದ ಬಾಹುವಿನ ಉದ್ದ, ಸರಿನಾ? ಸೊ ಅವರು ಸಿಂಪಲ್ ಆಗಿ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಒಂದು ವೃತ್ತ ಅದರ ಮೂವತ್ತೈದು ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ವೃತ್ತವನ್ನ ನಾವು ಅದು ತಂತಿ ಆಕಾರವನ್ನ ಏನ್ ಮಾಡಿದೀವಿ, ವರ್ಗಾಕೃತಿಗೆ ಬದಲಾವಣೆ ಮಾಡಿದೀವಿ. ಹಾಗಿದ್ರೆ ಆ ಒಂದು ವರ್ಗಾಕೃತಿಯ ಸುತ್ತಳತೆ ಎಷ್ಟಿರುತ್ತೆ ಅಥವಾ ಆ ಒಂದು ವರ್ಗಾಕೃತಿಯ ಪ್ರತಿಯೊಂದು ಸೈಡ್ ಎಷ್ಟಿರುತ್ತೆ ಪ್ರಶ್ನೆ ಬಂದ್ಬಿಟ್ಟು ಬಾಹುವಿನ ಉದ್ದ ಎ ಎಷ್ಟು ಅಂತ ಕಂಡುಹಿಡಿಬೇಕು ನೀವು, ಸರಿನಾ? ಸೊ ಇದನ್ನು ಕಂಡುಹಿಡಿಬೇಕು ಅಂದ್ರೆ ನೀವು ಸಿಂಪಲ್ಲು ಇಲ್ಲಿ ಕೊಟ್ಟಿರೋದ್ರ ಪ್ರಕಾರ, ಅವ್ರು ಹೇಳಿರೋ ಪ್ರಕಾರ ವೃತ್ತ ಇದ್ದಿದ್ದನ್ನ ವರ್ಗ ಮಾಡಿದ್ದಾರೆ ಅಂದ್ರೆ ತಂತಿ ಅಷ್ಟೇ ಉದ್ದ, ತಂತಿಯಲ್ಲಿ ಯಾವುದೇ ರೀತಿಯ ಉದ್ದದಲ್ಲಿ ಬದಲಾವಣೆ ಮಾಡಿಲ್ಲ ಅಂದಾಗ ಈ ವೃತ್ತದ ಪರಿಧಿ ಎಷ್ಟಿತ್ತೋ ಅದಕ್ಕೆ ವರ್ಗದ ಸುತ್ತಳತೆ ಸಮ ಇರುತ್ತೆ. ಸೊ ವೃತ್ತದ ಪರಿಧಿ ಕಂಡುಹಿಡಿಲಿಕ್ಕೆ ಟೂ ಪೈ ಆರ್ ಫಾರ್ಮುಲಾ ಬಳಸ್ತೀವಿ, ವರ್ಗದ ಸುತ್ತಳತೆ ಕಂಡುಹಿಡಿಲಿಕ್ಕೆ ನಾಲ್ಕು ಎ ಅನ್ನೋ ಫಾರ್ಮುಲಾ ಬಳಸ್ತೀವಿ. ಅದ್ರ ಪ್ರಕಾರ ನೋಡಿ ಫ್ರೆಂಡ್ ಏನಾಗುತ್ತೆ ಇಲ್ಲಿ, ಪೈ ಅಂದ್ರೆ twenty two by seven into R ಅಂತ ಹೇಳಿದ್ರೆ ತ್ರಿಜ್ಯ ಅವರೇ ಕೊಟ್ಟಿದ್ದಾರೆ ಮೂವತ್ತೈದು is equal to four A ಆಯಿತು. ಈಗ ನಿಮಗೆ ಏಳರಿಂದ ಮೂವತ್ತೈದು ಬಾಕ್ಸ್ ಇದ್ರೆ ಏಳು ಐದಲೇ ಮೂವತ್ತೈದು. ಈಗ ಇಪ್ಪತ್ ಇಪ್ಪತ್ತೆರಡು ಇಂಟು ಎರಡು ಮಾಡಿದ್ರೆ ನಲವತ್ತ ನಾಲ್ಕು ಇಂಟು ಐದು, ಈ ನಾಲ್ಕನ್ನ ಈ ಕಡೆ ತಗೊಂಬಂದ್ರೆ ಡಿವೈಡೆಡ್ ಬೈ ನಾಲ್ಕು is equal to A ಆಯಿತು. ಈಗ ನಲವತ್ನಾಲ್ಕರಿಂದ ಐದನ್ನ ನಾಲ್ಕರಿಂದ ನಲವತ್ನಾಲ್ಕನ್ನ ಬಾಕ್ಸ್ ಇದ್ರೆ ಹನ್ನೊಂದು ಬರುತ್ತೆ ಫ್ರೆಂಡ್ಸ್. ಸೊ ಹನ್ನೊಂದು ಮತ್ತು ಐದು ಮಲ್ಟಿಪ್ಲೈ ಮಾಡಿದ್ರೆ ಹನ್ನೊಂದು ಐದಲೇ ಐವತ್ತೈದು. ಸೊ ಈಗ ನಿಮಗೆ ಆ ವರ್ಗದ ಪ್ರತಿಯೊಂದು ಬಾಹುವಿನ ಉದ್ದ ಎಷ್ಟು ಅಂತ ಸಿಕ್ಬಿಡುತ್ತೆ ನಿಮಗೆ. ಎಷ್ಟಿರುತ್ತೆ? ಐವತ್ತೈದು ಸೆಂಟಿಮೀಟರ್ ಇರುತ್ತೆ. ಅದ್ರ ಪ್ರಕಾರ ನಿಮಗೆ ಎರಡನೇ ಆಪ್ಷನ್ ಸರಿಯಾದ ಉತ್ತರ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ತೊಂಬತ್ತೈದನೇ ಪ್ರಶ್ನೆ ಬಂದ್ಬಿಟ್ಟು ಏನ್ ಹೇಳುತ್ತೆ, ಎರಡು ಗೋಳಗಳ ಘನಫಲಗಳ ಅನುಪಾತ ಅರವತ್ನಾಲ್ಕು ಇಷ್ಟು ಇಪ್ಪತ್ತೇಳು ಆದರೆ ಅವುಗಳ ಮೇಲ್ಮೈ ವಿಸ್ತೀರ್ಣಗಳ ಅನುಪಾತ ಅಂತ ಕೇಳಿದ್ದಾರೆ ಫ್ರೆಂಡ್ಸ್. ನೋಡಿ ಇಲ್ಲಿ ಗೋಳಗಳ ಘನಫಲವನ್ನ ಕೊಟ್ಟಿದ್ದಾರೆ ಅಲ್ವಾ ಫ್ರೆಂಡ್ಸ್. ಸೊ ಇಲ್ಲಿ ಗೋಳಗಳ ಘನಫಲವನ್ನ ಕಂಡುಹಿಡಿಲಿಕ್ಕೆ ಏನ್ ಫಾರ್ಮುಲಾ ಬಳಸ್ತಾರೆ ಅದ್ರದ್ದು ಗೊತ್ತಿರ್ಬೇಕು ನಿಮಗೆ. ನೋಡಿ ಇಲ್ಲಿ ಗೋಳಗಳ ಘನ ಘನಫಲವನ್ನ ಕಂಡುಹಿಡಿಲಿಕ್ಕೆ four by three pi r cube ಅನ್ನೋ ಫಾರ್ಮುಲಾ ಬರುತ್ತೆ. ಎರಡು ಗೋಳಗಳಿರೋದ್ರಿಂದ ಒಂದು ಆರ್ ಒನ್ ಇನ್ನೊಂದು ಆರ್ ಟು ಅಂತ ತಗೊಳ್ತೀನಿ ನಾನು. ಅವೆರಡರ ರೇಷಿಯೋವನ್ನ ಕೊಟ್ಟಿದ್ದಾರೆ ಅರವತ್ನಾಲ್ಕು ಡಿವೈಡೆಡ್ ಬೈ ಇಪ್ಪತ್ತೇಳು. ಈಗ ಇಲ್ಲಿ ನ್ಯೂಮರೇಟರ್ ಡಿನಾಮಿನೇಟರ್ ಇರೋ ನಾಲ್ಕು ಡಿವೈಡೆಡ್ ಬೈ ಮೂರು ಕ್ಯಾನ್ಸಲ್ ಆಗುತ್ತೆ ಅಂಶ ಮತ್ತು ಛೇದಗಳಲ್ಲಿ. ಪೈ ಪೈ ಕೂಡ ಕ್ಯಾನ್ಸಲ್ ಆಗುತ್ತೆ. ನಿಮಗೆ ಇಲ್ಲಿ ಉಳಿಯೋದು R one cube divided by R one square is equal to R one cube is equal to R two cube. R one cube divided by R two cube is equal to ಏನಾಗುತ್ತೆ ಫ್ರೆಂಡ್ಸ್ ಇಲ್ಲಿ ಅರವತ್ತ ನಾಲ್ಕು ಡಿವೈಡೆಡ್ ಬೈ ಇಪ್ಪತ್ತೇಳು ಆಗುತ್ತೆ. ಇಲ್ಲಿ ಆರ್ ಒನ್ ಕ್ಯೂಬ್ ಅನ್ನ ಕ್ಯಾನ್ಸಲ್ ಮಾಡಿದ್ರೆ ಸಪೋಸ್ ನೀವು ಅಂದ್ರೆ R one by R two ಅಂತ ಬರ್ಕೊಂಡ್ರೆ ಇದಕ್ಕೆ ಕ್ಯೂಬ್ ಕ್ಯಾನ್ಸಲ್ ಮಾಡಿದ್ರೆ ಅರವತ್ನಾಲ್ಕಕ್ಕೆ ಕ್ಯೂಬ್ ರೂಟ್ ಬರುತ್ತೆ. ಅರವತ್ನಾಲ್ಕರ ಕ್ಯೂಬ್ ರೂಟ್ ಬಂದು ನಾಲ್ಕು, ಅಂದ್ರೆ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು ಅಂತ ಅರ್ಥ. ಹಾಗೇನೆ ಆರ್ ಟೂನ ಕ್ಯೂಬ್ ಮಾಡಿದ್ರೆ ಇಪ್ಪತ್ತೇಳು ಇದ್ದಿದ್ದು ಏನಾಗತ್ತೆ, ಮೂರಾಗತ್ತೆ. ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು. ನಿಮಗೀಗ ಆರ್ ಒನ್ ನಾಲ್ಕು, ಆರ್ ಟು ಮೂರು ಬಂತು. ಹಾಗಿದ್ರೆ ಅದೇ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅದರ ರೇಷಿಯೋ ಎಷ್ಟು ಅಂತ ಕೇಳಿದಾರೆ, ಅದರ ಅನುಪಾತ ಎಷ್ಟು ಬರುತ್ತೆ? ಈಗ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ನಾಲ್ಕು pi R one square divided by ನಾಲ್ಕು ಪೈ ಆರ್ ಟು ಸ್ಕ್ವೇರ್ ಅನ್ನೋ ಫಾರ್ಮುಲಾ ಬಳಸ್ತೀವಿ. ಇದ್ರ ಪ್ರಕಾರ ನಾಲ್ಕು ನಾಲ್ಕು ಪೈ ಪೈ ಕ್ಯಾನ್ಸಲ್ ಆಗುತ್ತೆ. ಆರ್ ಒನ್ ಸ್ಕ್ವೇರ್ ಅಂದ್ರೆ ಇಲ್ಲಿ ನಾಲ್ಕು ಕೊಟ್ಟಿದ್ದಾರೆ, ಆರ್ ಟು ಸ್ಕ್ವೇರ್ ಅಂದ್ರೆ ಮೂರು. ನಾಲ್ಕನ್ನ ಸ್ಕ್ವೇರ್ ಮಾಡಿ ಮೂರನ್ನ ಸ್ಕ್ವೇರ್ ಮಾಡಿದ್ರೆ ನಿಮಗೆ ನಾಲ್ಕು ನಾಲ್ಕಲೆ ಹದಿನಾರು, ಮೂರು ಮೂರ್ಲೆ ಒಂಬತ್ತು. ಅಲ್ಲಿಗೆ ಆ ಒಂದು ಪೂರ್ಣ ಮೇಲ್ಮೈ ವಿಸ್ತೀರ್ಣಗಳ ಅನುಪಾತ ಏನಾಗಿರುತ್ತೆ ಅಂದ್ರೆ ಹದಿನಾರು ಇಷ್ಟು ಒಂಬತ್ತು ಆಗಿರುತ್ತೆ ಫ್ರೆಂಡ್ಸ್. ಸಿಂಪಲ್ ಆಗಿ ನಮಗೆ ಆನ್ಸರ್ ಸಿಗ್ತಿಲ್ಲಿ. ಸೊ ಹದಿನಾರು ಇಷ್ಟು ಒಂಬತ್ತು. ಇದಾದ ನಂತರ ಫ್ರೆಂಡ್ಸ್ ಮತ್ತೊಂದು ಕ್ವಶನ್ ಇದೆ ನಿಮಗಿಲ್ಲಿ. ನೈಂಟಿ ಸಿಕ್ಸ್ತ್ ಕ್ವಶನ್ ಏನ್ ಹೇಳುತ್ತೆ ನೋಡಿ, ಒಂಬತ್ತು ಎರಡು ಎಕ್ಸ್ ಮೂರು ಎಂಟು ಒಂಬತ್ತು ಸಂಖ್ಯೆಯು ಹನ್ನೊಂದರಿಂದ ಪೂರ್ಣವಾಗಿ ಭಾಗಬೇಕು ಭಾಗವಾಗಬೇಕಾದರೆ ಎಕ್ಸ್ನ ಬೆಲೆ ಅಂತೇಳಿ. ಸೊ ಅದನ್ನ ಆಕ್ಚುಲಿ ಅಕ್ಕಪಕ್ಕದಲ್ಲೇ ಬರಿಬೇಕು. ಸೊ ಈ ರೀತಿ ಬರ್ಕೊಳ್ಬೇಕು ಆ ಸಂಖ್ಯೆಯನ್ನ. Nine two X three eight nine ಈ ಸಂಖ್ಯೆ ಹನ್ನೊಂದರಿಂದ ಭಾಗ ಆಗತ್ತೆ. ಸೊ ಇದು ಹನ್ನೊಂದರಿಂದ ಡಿವೈಡ್ ಆಗತ್ತೆ. ಹಾಗಿದ್ರೆ ಅದು ಹನ್ನೊಂದರಿಂದ ಡಿವೈಡ್ ಆಗಬೇಕು ಅಂದ್ರೆ ಎಕ್ಸ್ ಇರೋ ಜಾಗದಲ್ಲಿ ಏನಿರಬೇಕು? ನಿಮಗೆ ಯಾವುದೇ ಸಂಖ್ಯೆ ಹನ್ನೊಂದರಿಂದ ಡಿವೈಡ್ ಆಗಬೇಕು ಅಂದ್ರೆ ಒಂದು ಕಂಡೀಷನ್ ಬರುತ್ತೆ, ಗೊತ್ತಾಯ್ತಲ್ಲ? ಡಿವಿಸಿಬಿಲಿಟಿಯಲ್ಲಿ ಬರ್ತದೆ. ಏನಪ್ಪಾ ಅದು ಅಂದ್ರೆ ಅಲ್ಲಿ ಕೊಟ್ಟಿರುವ ಸಂಖ್ಯೆಗಳಲ್ಲಿ ಬರ್ತಕ್ಕಂಥ ಬೆಸ ಸ್ಥಾನದಲ್ಲಿರುವ ಸಂಖ್ಯೆಗಳ ಮೊತ್ತ ಮೈನಸ್ ಸಮಸ್ಥಾನದ ಸಂಖ್ಯೆಗಳ ಮೊತ್ತವನ್ನ ಕಳೆದಾಗ ಉತ್ತರ ಏನು ಬರಬೇಕು? ಹನ್ನೊಂದು ಬರ್ಬೇಕು ನಿಮಗೆ. ಆಗ ಅದು ಹನ್ನೊಂದರಿಂದ ಸುಲಭವಾಗಿ ಡಿವೈಡ್ ಆಗುತ್ತೆ ಅಂತ ಹೇಳ್ಬಹುದು. ಅದ್ರ ಪ್ರಕಾರ ಬೆಸ ಸ್ಥಾನಗಳು ಅಂತ ಹೇಳಿದ್ರೆ ಒಂದು ಮೂರು ಐದನೇ ಸ್ಥಾನಗಳು ಅಂದ್ರೆ nine plus X plus eight minus ಸಮಸ್ಥಾನಗಳು ಅಂತ ಹೇಳಿದ್ರೆ ಎರಡು ಮೂರು ಒಂಬತ್ತು, two plus three plus nine. ಅಲ್ಲಿಗೆ nine plus X plus eight ಅಂದ್ರೆ ಏನು ಬರುತ್ತೆ ಅಲ್ಲಿಗೆ? ಸೆವೆಂಟೀನ್ ಪ್ಲಸ್ ಎಕ್ಸ್ ಮೈನಸ್ ಇದನ್ನು ಕೂಡಿದ್ರೆ ಎರಡು ಮೂರು ಐದು ಐದು ಒಂಬತ್ತು ಹದಿನಾಲ್ಕು is equal to ಹನ್ನೊಂದು ಆಯ್ತು. ಈಗ ನಿಮಗೆ ಎಕ್ಸ್ ಮಾತ್ರ ಇಲ್ಲಿ ಇಟ್ಕೊಂಡು ಉಳಿದಿದ್ದೆಲ್ಲ ಆ ಕಡೆ ಕಳಿಸಿದ್ರೆ ಇಲ್ಲಿ ಲೆವೆನ್ ಇದೆ, ಮೈನಸ್ ಹದಿನಾಲ್ಕು ಈ ಕಡೆ ಬಂದ್ರೆ ಪ್ಲಸ್ ಹದಿನಾಲ್ಕು ಆಗತ್ತೆ, ಹದಿನೇಳು ಈ ಕಡೆ ಬಂದ್ರೆ ಮೈನಸ್ ಹದಿನೇಳು ಆಗತ್ತೆ. ಸೊ ನಿಮ್ಮ ಪ್ರಕಾರ ಅಲ್ಲಿ ಹನ್ನೊಂದು ನಾಲ್ಕು ಎಷ್ಟಾಗ್ತದೆ? ಇಪ್ಪತ್ತೈದು ಮೈನಸ್ ಹದಿನೇಳು ಅಂದ್ರೆ ಅಲ್ಲಿಗೆ ಎಕ್ಸ್ is equal to ಏನಾಗುತ್ತೆ ಫ್ರೆಂಡ್ಸ್? ಈಗ ಇಪ್ಪತ್ತೈದರಲ್ಲಿ ಹದಿನೇಳು ಕಳೆದು ಬಿಟ್ರೆ ನಿಮಗೆ ಆ ಎಕ್ಸ್ ಆ ಜಾಗದಲ್ಲಿ ಯಾವ ಸಂಖ್ಯೆ ಇರುತ್ತೆ ಅಂತ ಗೊತ್ತಾಗ್ಬಿಡುತ್ತೆ. ನೋಡಿ, ಇಪ್ಪತ್ತೈದರಲ್ಲಿ ಹದಿನೇಳನ್ನ ಕಳೆದ್ರೆ ಎಂಟು ಬರುತ್ತೆ. ಓಕೆನಾ? ಸೊ ಅದರ ಅರ್ಥ ಅಲ್ಲಿ ನಿಮಗೆ ಆ ಜಾಗದಲ್ಲಿ ಎಂಟನ್ನ ಹಾಕಿದ್ರೆ ಆ ಸಂಖ್ಯೆ ಕಂಪ್ಲೀಟ್ ಹನ್ನೊಂದರಿಂದ ಡಿವೈಡ್ ಆಗತ್ತೆ ಅಂತ ಅರ್ಥ. ಇದಾದ ನಂತರ ತೊಂಬತ್ತೇಳನೇ ಪ್ರಶ್ನೆ ಏನ್ ಹೇಳುತ್ತೆ ನೋಡೋಣ ಫ್ರೆಂಡ್ಸ್. ಸೊ ನೋಡಿ, ತೊಂಬತ್ತೇಳನೇ ಪ್ರಶ್ನೆ ಬಂದ್ಬಿಟ್ಟು ಏನ್ ಹೇಳುತ್ತೆ?
ಎಂಟುನೂರ ಐವತ್ತಾರು ಪ್ಲಸ್ ನೂರ ಅರವತ್ತೇಳು ಹೋಲ್ ಸ್ಕ್ವೇರ್ ಪ್ಲಸ್ ಎಂಟುನೂರ ಐವತ್ತಾರು ಮೈನಸ್ ನೂರ ಅರವತ್ತೇಳು ಹೋಲ್ ಸ್ಕ್ವೇರ್ ಡಿವೈಡೆಡ್ ಬೈ ಎಂಟುನೂರ ಐವತ್ತಾರು ಇಂಟು ಎಂಟುನೂರ ಐವತ್ತಾರು ಪ್ಲಸ್ ನೂರ ಅರವತ್ತೇಳು ಇಂಟು ನೂರ ಅರವತ್ತೇಳು, ಇದರ ಬೆಲೆ ಏನು ಅಂತ ಕೇಳಿದಾರೆ ಅವರು. ಇದು ಕೊಟ್ಟಿರುವ ಕ್ವಶನ್ ಅನ್ನ ನೋಡಿದ್ರೆ ನಮಗೆ ಏನು ಅನಿಸ್ತಾ ಇದೆ, ಒಂದು ನಮಗೆ ಗೊತ್ತಿರುವಂಥ ಒಂದು ಫಾರ್ಮುಲಾದ ಆಧಾರದ ಮೇಲೆ ಇದನ್ನ ನಾವು ಸಾಲ್ವ್ ಮಾಡ್ಬೋದು ಫ್ರೆಂಡ್ಸ್. ಹೆಂಗೆ ನೋಡಿ, ಇಲ್ಲಿ A plus B whole square formal ಇದೆ, ಇದು A minus B whole square formal ಇದೆ. So A plus B whole square ಅಂದ್ರೆ ಏನು ಬರೀತೀರಿ? A square plus B square plus two A B. A minus B whole square ಅಂದ್ರೆ A square plus B square minus two A B. ಅದ್ರ ಪ್ರಕಾರ ಬರ್ಕೊಂಡ್ರೆ ಇಲ್ಲಿ ಎಂಟುನೂರ ಐವತ್ತಾರು ಹೋಲ್ ಸ್ಕ್ವೇರ್ ಪ್ಲಸ್ ನೂರ ಅರವತ್ತೇಳು ಹೋಲ್ ಸ್ಕ್ವೇರ್ ಪ್ಲಸ್ ಎರಡು ಇಂಟು ಎಂಟುನೂರ ಐವತ್ತಾರು ಇಂಟು ನೂರ ಅರವತ್ತೇಳು ಆಯಿತು. ಇದು A plus B whole square formula. ಹಾಗೇನೆ ಈ ಕಡೆ A minus B whole square formula ಬರೆದ್ರೆ ಇಲ್ಲಿ ಮತ್ತೆ ಏನು ಬರಿಬೋದು? ಎಂಟುನೂರ ಐವತ್ತಾರು ಹೋಲ್ ಸ್ಕ್ವೇರ್ ಪ್ಲಸ್ ನೂರ ಅರವತ್ತೇಳು ಹೋಲ್ ಸ್ಕ್ವೇರ್ ಮೈನಸ್ ಎರಡು ಇಂಟು ಎಂಟುನೂರ ಐವತ್ತಾರು ಇಂಟು ನೂರ ಅರವತ್ತೇಳು ಹೋಲ್ ಡಿವೈಡೆಡ್ ಬೈ, ಇಲ್ಲಿ ಕೆಳಗಡೆ ಏನಿದೆಯಾ ಅದನ್ನು ಹಾಗೆ ಬರ್ಕೊಳ್ಳಿ, ಎಂಟುನೂರ ಐವತ್ತಾರು ಇಂಟು ಎಂಟುನೂರ ಐವತ್ತಾರು ಇದೆ, ಅಥವಾ ಹಾಂ ಓಕೆ ಈಗ ಒಂದೂರ ಅರವತ್ತೇಳು ಇಂಟು ಒಂದೂರ ಅರವತ್ತೇಳು ಇದೆ, ಸರಿನಾ? ಈಗ ಇಲ್ಲಿ ಪ್ಲಸ್ ಎರಡು ಇಂಟು ಎಂಟುನೂರ ಐವತ್ತಾರು ಇಂಟು ಎಂಟು ನೂರ ಅರವತ್ತೇಳು ಇದೆ, ಇಲ್ಲೂ ಕೂಡ ಅಷ್ಟೇ ಎರಡು ಇಂಟು ಎಂಟುನೂರ ಐವತ್ತಾರು ಇಂಟು ನೂರ ಅರವತ್ತೇಳು, ಚಿಹ್ನೆ ಮೈನಸ್ ಇದೆ, ಇದಿಷ್ಟು ಕ್ಯಾನ್ಸಲ್ ಆಗುತ್ತೆ. ಇದು ಒಂದು ಪ್ಲಸ್ ಒಂದು ಮೈನಸ್ ಇರೋದ್ರಿಂದ ಎರಡು ಕ್ಯಾನ್ಸಲ್ ಆಯಿತು. ನಿಮಗೆ ಇಲ್ಲಿ ಉಳಿದಿರೋದು ಎಂಟುನೂರ ಐವತ್ತಾರು ಹೋಲ್ ಸ್ಕ್ವೇರ್ ಪ್ಲಸ್ ಇದು ಎಂಟುನೂರ ಐವತ್ತಾರು ಹೋಲ್ ಸ್ಕ್ವೇರ್ ಅಕ್ಕಪಕ್ಕ ಬರ್ಕೊಳ್ಳಿ, ಪ್ಲಸ್ ಇಲ್ಲಿ ನೂರ ಅರವತ್ತೇಳು ಹೋಲ್ ಸ್ಕ್ವೇರ್ ಪ್ಲಸ್ ಇದು ನೂರ ಅರವತ್ತೇಳು ಹೋಲ್ ಸ್ಕ್ವೇರ್, ಓಕೆನಾ? ಈಗ ಎಂಟುನೂರ ಐವತ್ತಾರು ಇಂಟು ಎಂಟುನೂರ ಐವತ್ತಾರು ಅಂದ್ರೆ ಏನು ಬರಿಬೋದು ಫ್ರೆಂಡ್ಸ್? ನಾವು ಎಂಟುನೂರ ಐವತ್ತಾರು ಹೋಲ್ ಸ್ಕ್ವೇರ್ ಅಂತ ಬರಿಬೋದು. ಆಸ್ it is ಇಲ್ಲಿ ನೂರ ಅರವತ್ತೇಳು ಇಂಟು ನೂರ ಅರವತ್ತೇಳನ್ನ ನೂರ ಅರವತ್ತೇಳು ಹೋಲ್ ಸ್ಕ್ವೇರ್ ಅಂತ ಬರಿಬೋದು. ಸೊ ಈಗ ಏನಾಯ್ತು ನೋಡಿ, ಇಲ್ಲಿ ಎಂಟುನೂರ ಐವತ್ತಾರು ಎಂಟುನೂರ ಐವತ್ತಾರು ಎರಡು ಸರಿ ಇರೋದ್ರಿಂದ two into eight fifty six whole square ಅಂತ ಬರಿಬೋದು. ಪ್ಲಸ್ ಇಲ್ಲೂ ಕೂಡ ಅಷ್ಟೇ two into one sixty seven whole square ಅಂತ ಬರಿಬೋದು, whole divided by eight fifty six whole square plus one sixty seven whole square ಆಯಿತು. ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ಏನಾಗುತ್ತೆ, ಇಲ್ಲಿ ಎರಡರಲ್ಲೂ ಟೂ ಕಾಮನ್ ಇದೆ, ಹೌದಾ? ಸೊ do ಟೂನ ಬ್ರಾಕೆಟಿಂದ ಹೊರಗಡೆ ತಗೊಂಡ್ಬಿಟ್ರೆ ನಿಮಗೆ ಇಲ್ಲಿ ಎಂಟುನೂರ ಐವತ್ತಾರು ಹೋಲ್ ಸ್ಕ್ವೇರ್ ಉಳಿತು, ಪ್ಲಸ್ ಇಲ್ಲಿ ನೂರ ಅರವತ್ತೇಳು ಹೋಲ್ ಸ್ಕ್ವೇರ್ ಉಳಿತು, ಡಿವೈಡೆಡ್ ಬೈ ಎಂಟುನೂರ ಐವತ್ತಾರು ಹೋಲ್ ಸ್ಕ್ವೇರ್ ಪ್ಲಸ್ ನೂರ ಅರವತ್ತೇಳು ಹೋಲ್ ಸ್ಕ್ವೇರ್ ಅಂತ ಬರ್ಕೊಳ್ಬೋದು. ಈಗ ಇಲ್ಲಿ ಸುಲಭವಾಗಿ ಎರಡು ಬಿಟ್ಟು ಇನ್ನು ಉಳಿದಿದ್ದೆಲ್ಲದು ನ್ಯೂಮರೇಟರ್ ಡಿನಾಮಿನೇಟರ್ ಕ್ಯಾನ್ಸಲ್ ಆಗಿಬಿಡುತ್ತೆ. ನಿಮಗೆ ಕೊನೆಗೆ ಫೈನಲಿ ಆನ್ಸರ್ ಟೂ ಮಾತ್ರ ಉಳಿಯುತ್ತೆ. ಓಕೆನಾ ಫ್ರೆಂಡ್ಸ್? ಸೊ ಇದ್ರ ಪ್ರಕಾರ ನೀವು ಸುಲಭವಾಗಿ ಇಲ್ಲಿರುವಂಥ ಆಪ್ಷನ್ ಟೂಗೆ ರೈಟ್ ಆನ್ಸರ್ನ ಹಾಕ್ಬೋದು. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು question number ninety eight. So question number ninety eight ಏನು ಹೇಳುತ್ತೆ ಅಂದರೆ, ನೋಡಿ, ತೊಂಬತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ ಫ್ರೆಂಡ್ಸ್. ಈಗ ನಾವು ನೋಡಿ, ತೊಂಬತ್ತೆಂಟನೇ ಫ್ರೆಂಡ್ಸ್ ಪ್ರಶ್ನೆ ಹೇಳುತ್ತೆ, A by three is equal to B by four is equal to C by seven ಆದಾಗ A plus B plus C divided by C ನ ಬೆಲೆ ಏನಾಗುತ್ತೆ ಅಂತ ಪ್ರಶ್ನೆ, ಸರಿನಾ? ಈ ಪ್ರಶ್ನೆಯನ್ನ ನಾವು ಹೇಗೆ ಸಾಲ್ವ್ ಮಾಡ್ಬೋದು ನೋಡಿ. A by B A by three is equal to B by four equal to C by seven. ಇದನ್ನ ಸಪ್ರೇಟ್ ಮಾಡ್ಕೊಂಬಿಡಿ. A by three equal to B by four ಒಂದ್ ಕಡೆಗೆ, B by four equal to C by seven ಒಂದ್ ಕಡೆಗೆ ತಗೊಳ್ಳಿ. ಈಗ ನೀವೇನ್ ಮಾಡ್ಬೋದು, ಎ ಈ ಬಿನ ಈಕ್ವಲ್ ಇಂದ ಈ ಕಡೆ ತಗೊಂಬಂದ್ರೆ ಡಿವೈಡೆಡ್ ಬೈ ಬಿ ಆಗತ್ತೆ. ಈಗ ತ್ರೀ ಈಕ್ವಲ್ ಇಂದ ಆ ಕಡೆ ಹೋದ್ರೆ ಇಂಟು ತ್ರೀ ಆಗತ್ತೆ, divided by four. As it is ಇದನ್ನು ಹಂಗೆ ಮಾಡಿದ್ರೆ B divided by C is equal to ಏನಾಗುತ್ತೆ? Four divided by seven. ಈಗ ರೇಷಿಯೋ ಬರ್ಕೊಂಬಿಡಿ ಫ್ರೆಂಡ್ಸ್, ಎ ಇಷ್ಟು ಬಿ ಇಷ್ಟು ಸಿ ಮೂರನ್ನು ಒಟ್ಟಿಗೆ ಬರ್ಕೊಳ್ಳಿ. ಈ ಕಡೆ ಪಕ್ಕದಲ್ಲಿ ಒಂದ್ಸರಿ ರೇಷಿಯೋ ಬರ್ಕೊಳ್ಳಿ. ಈಗ ಅಲ್ಲಿ ಏನೇನು ರೇಷಿಯೋ ಬಂದಿದೆ? ಎ ಇರೋ ಜಾಗದಲ್ಲಿ ತ್ರೀ ಇದೆ, ಬಿ ಇರೋ ಜಾಗದಲ್ಲಿ ಫೋರ್ ಇದೆ, ಸಿ ಇರೋ ಜಾಗದಲ್ಲಿ ಸೆವೆನ್ ಇದೆ. ಓಕೆನಾ ಫ್ರೆಂಡ್ಸ್? ಹಾಗೇನೆ ಈಗ ಮತ್ತೊಂದ್ಸರಿ ಬರೆದ್ರೆ ಇದು, ಸಾರಿ, ಇದು ಫೋರ್, ಇದು ಇಷ್ಟ ಆಯ್ತಾ? ನೆಕ್ಸ್ಟ್ ಇಲ್ಲಿ ಇದ್ರದ್ದು ರೇಷಿಯೋ ಬರ್ ಇದ್ರದ್ದು ರೇಷಿಯೋ ಬರ್ಕೊಂಡಿದೀವಿ. ಈಗ ಇದ್ರದ್ದು ರೇಷಿಯೋ ಬರೆದ್ರೆ ಇಲ್ಲಿ ಫೋರು ಇಷ್ಟು, ಇಲ್ಲಿ ಸೆವೆನ್. ಈಗ ಇಲ್ಲಿ ಹೊಸ ರೇಷಿಯೋ ಬರುತ್ತೆ ನಿಮಗೆ ಇನ್ನೊಂದು ಅನುಪಾತ. ಅದು ಹೆಂಗೆ ಬರುತ್ತೆ ಅಂದ್ರೆ ಎ ಮತ್ತೆ ಬಿನ ಎರಡೂ ರೇಷಿಯೋನ ಗುಣಿಸ್ಬೇಕು, ಮೂರು ನಾಲ್ಕಲೆ ಹನ್ನೆರಡು. ಹಾಗೇನೆ ಬಿ ಮತ್ತೆ ಬಿ ಎರಡರದ್ದು ಗುಣಿಸ್ಬೇಕು, ನಾಲ್ಕು ನಾಲ್ಕಲೆ ಹದಿನಾರು. ಹಾಗೇನೆ ಬಿ ಮತ್ತೆ ಸಿದ್ ಗುಣಿಸಿದ್ರೆ ಏಳು ನಾಲ್ಕಲೆ ಇಪ್ಪತ್ತೆಂಟು ಬರುತ್ತೆ. ಸರಿನಾ? ಇದು ರೇಷಿಯೋ. ಈ ರೇಷಿಯೋವನ್ನ ಬಳಸ್ಕೊಂಡು ಅವ್ರು ಹೇಳ್ತಾರೆ A plus B plus C by C ಏನಾಗತ್ತೆ ಅಂತ ಪ್ರಶ್ನೆ ಕೇಳಿರೋದವರು. ಅದ್ರ ಪ್ರಕಾರ A plus B plus C ಅಂದ್ರೆ ಹನ್ನೆರಡು ಪ್ಲಸ್ ಹದಿನಾರು ಪ್ಲಸ್ ಇಪ್ಪತ್ತೆಂಟು ಡಿವೈಡೆಡ್ ಬೈ ಸಿ ಅಂದ್ರೆ ಇಪ್ಪತ್ತೆಂಟು. ಈಗ ನೋಡಿ, ಹನ್ನೆರಡು ಹದಿನಾರು ಕೂಡಿದ್ರೆ ಇಪ್ಪತ್ತೆಂಟು, ಇಪ್ಪತ್ತೆಂಟು ಇಪ್ಪತ್ತೆಂಟು ಕೂಡಿದ್ರೆ ಅದನ್ನು ನಾವು ಟೂ ಇಂಟು ಟ್ವೆಂಟಿ ಏಯ್ಟ್ ಅಂತ ಬರ್ಕೊಳ್ಬೋದು. ಮೇಲ್ಗಡೆದು, ಕೆಳಗಡೆದು ಟ್ವೆಂಟಿ ಏಯ್ಟ್ ಹಾಗೆ ಬರ್ಕೊಂಡ್ರೆ twenty eight twenty eight cancel ಮಾಡಿದ್ರೆ ನಿಮಗೆ ಆನ್ಸರ್ ಏನು ಬರುತ್ತೆ? ಟೂ ಬಂತು ಫ್ರೆಂಡ್ಸ್. ಅದ್ರ ಪ್ರಕಾರ ನಿಮಗೆ option three is the right answer, two. Okay friends, ಇದಾದ ನಂತರ ತೊಂಬತ್ತೊಂಬತ್ತನೇ ಪ್ರಶ್ನೆ ಇದೆ ನಮ್ಮ ಹತ್ರ. ಮೊದಲ ಐವತ್ತು ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಅಂತ ಕೇಳಿದ್ದಾರೆ. ನೋಡಿ ಇಲ್ಲಿ ಪ್ರಶ್ನೆ ಹೆಂಗ್ ಮಾಡಿದ್ದಾರೆ, ಬರೀ ಸಂ ಸ್ವಾಭಾವಿಕ ಸಂಖ್ಯೆಗಳ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿರಿ ಅಂತ ಕೊಟ್ಟಿಲ್ಲ ಅವ್ರು, ಬದಲಾಗಿ ಸರಾಸರಿ ಕಂಡುಹಿಡಿರಿ ಅಂತ ಕೊಟ್ಟಾರೆ. ಆಗ ನಿಮಗೆ ಸರಾಸರಿ ಯಾವುದೇ ಒಂದು ಬೆಲೆಯ ಸರಾಸರಿ ಕಂಡುಹಿಡಿಬೇಕಾದಾಗ ನಿಮಗೆ ಒಂದು ಫಾರ್ಮುಲಾ ನೆನಪಿರ್ತದೆ. ಸರಿ, ಸರಾಸರಿ is equal to ದತ್ತಾಂಶಗಳ ಮೊತ್ತ ಡಿವೈಡೆಡ್ ಬೈ ದತ್ತಾಂಶಗಳ ಸಂಖ್ಯೆ ಅಂತೇಳಿ. ಈಗ ದತ್ತಾಂಶಗಳ ಮೊತ್ತ ಅಂದ್ರೆ ಐವತ್ತು ಸಂಖ್ಯೆಗಳು, ಮೊದಲ ಐವತ್ತು ಸ್ವಾಭಾವಿಕ ಸಂಖ್ಯೆಗಳನ್ನ ಕೂಡ್ತಾ ಹೋಗ್ಬೇಕು, ಅದು ಕಷ್ಟ ಸಾಧ್ಯ. ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು. ಅದಕ್ಕೋಸ್ಕರನೇ ಒಂದು ಫಾರ್ಮುಲಾ ಇದೆ, ಸ್ವಾಭಾವಿಕ ಸಂಖ್ಯೆಗಳ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಲಿಕ್ಕೆ N of N plus one divided by two ಅಂತೇಳಿ. ಅದನ್ನು ಬರ್ಕೊಂಡ್ಬಿಟ್ರೆ ಇಲ್ಲಿ ಎನ್ ಅಂದ್ರೆ ಏನು? ಐವತ್ತು ಸಂಖ್ಯೆಗಳು ಅಂತ. ಆ ಮೊದಲ ಐವತ್ತು ಸಂಖ್ಯೆಗಳನ್ನ ಹೇಗೆ ಕಂಡುಹಿಡಿಬಹುದು ಅಂದ್ರೆ ಮೊತ್ತವನ್ನ ನೋಡಿ ಈ ರೀತಿ ಬರ್ಕೊಂಡು ಕೆಳಗಡೆ ಡಿವೈಡೆಡ್ ಬೈ ಐವತ್ತು ಬರ್ಕೊಳ್ಳಿ. ಈಗ ಇಲ್ಲಿ ನ್ಯೂಮರೇಟರ್ ಡಿನಾಮಿನೇಟರ್ ಎರಡರಲ್ಲೂ ಐವತ್ತು ಐವತ್ತು ಕ್ಯಾನ್ಸಲ್ ಆಗ್ಬಿಡುತ್ತೆ ನಿಮಗೆ ಛೇದ ಮತ್ತು ಅಂಶಗಳಲ್ಲಿ. ಆಗ ನಿಮಗೆ ಮೇಲ್ಗಡೆ ಏನು ಉಳೀತು?
ಇದು ಐವತ್ತಲ್ಲ, ಸಾರಿ, ಇದು ಎರಡು, ಸರಿನಾ? ಇಲ್ಲಿ ಐವತ್ತು ಪ್ಲಸ್ ಒಂದು ಐವತ್ತೊಂದು ಡಿವೈಡೆಡ್ ಬೈ ಎರಡು ಉಳಿತಲ್ವಾ ಫ್ರೆಂಡ್ಸ್? ಸೊ ಈಗ ಎರಡರಿಂದ ಐವತ್ತೈದನ್ನ ಬಾಕ್ಸಿದ್ರೆ ಎರಡು ಇಪ್ಪತ್ತೈದಲೆ ಐವತ್ತು, ಪಾಯಿಂಟ್ ಕಟ್ಟಿದ್ರೆ ಒಂದು ಉಳಿತು, ಸರಿನಾ? ಪಾಯಿಂಟ್ ಕಟ್ಟಿದ್ರೆ ಏನಾಯ್ತು? ಹತ್ತಾಯ್ತು. ಎರಡ ಐದ್ಲೆ ಹತ್ತು, ಇಪ್ಪತ್ತೈದು ಪಾಯಿಂಟ್ ಐದು ನೇರವಾಗಿ ಆನ್ಸರ್ ಬರ್ತಾ ಇದೆ ನಿಮಗೆ. ತೊಂಬತ್ತೊಂಬತ್ತನೇ ಪ್ರಶ್ನೆಗೆ ಬಂದ್ಬಿಟ್ಟು ನಾಲ್ಕನೇ ಆಪ್ಷನ್ ಸರಿಯಾಗಿದೆ ಫ್ರೆಂಡ್ಸ್, ಇಲ್ಲಿ ಇಪ್ಪತ್ತೈದು ಪಾಯಿಂಟ್ ಐದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಕ್ವಶನ್ ಬಂದು ಒಂದು ನೂರನೇದು, ಕೊಟ್ಟಿರುವ ವಿನ್ಯಾಸದಲ್ಲಿ ಎಕ್ಸ್ನ ಬೆಲೆ ಕಂಡುಹಿಡಿಬೇಕು. ಇಲ್ಲಿ ವಿನ್ಯಾಸ ಅವ್ರು ಕೊಟ್ಟಿದ್ದಾರೆ, ಅದರಲ್ಲಿ ಎಕ್ಸ್ನ ಬೆಲೆಯನ್ನು ಹೇಗೆ ಕಂಡುಹಿಡಿತೀರಿ ಅಂತ ಹೇಳಿ ನಾವೀಗ ನೋಡೋಣ. ಸೊ ನೋಡಿ, ಅಲ್ಲಿ ಬಂದ್ಬಿಟ್ಟು ಅವ್ರು ಕೊಟ್ಟಿರ್ತಕ್ಕಂಥ ವಿನ್ಯಾಸವನ್ನ ಬಳಸ್ಕೊಂಡ್ರೆ ನೋಡಿ ಇಲ್ಲಿ ಫ್ರೆಂಡ್ಸ್, ನಾನು ಈ ರೀತಿ ಬರ್ಕೊಂಡಿದ್ದೀನಿ, ಅದನ್ನ ಅಲ್ಲೇ ಅವ್ರು ಹೆಂಗೆ ಕೊಟ್ಟಿದ್ದಾರೆ ಅದೇ ರೀತಿ. ನಾಲ್ಕು ಒಂಬತ್ತು ಕೆಳಗಡೆ ಆರಿದೆ, ಒಂಬತ್ತು ಹದಿನಾರು ಹನ್ನೆರಡು ಇದೆ, ಹದಿನಾರು ಇಪ್ಪತ್ತೈದು, ಇಲ್ಲಿ ಎಕ್ಸ್ ಇದೆ. ಈ ಎಕ್ಸ್ ಇರೋ ಜಾಗದಲ್ಲಿ ಯಾವ ಸಂಖ್ಯೆ ಬರಿಬೇಕು ಅನ್ನೋದನ್ನ ನೀವು ಕಂಡುಹಿಡಿಬೇಕು. ಇಲ್ಲಿ ಸ್ವಲ್ಪ ಹಂಗೆ ಅಬ್ಸರ್ವ್ ಮಾಡಿದ್ರೆ ನಾಲ್ಕನ್ನ ನಾನು ಏನಂತ ಬರಿತೀನಿ ಫ್ರೆಂಡ್ಸು, ಟೂ ಸ್ಕ್ವೇರ್ ಅಂತ ಬರಿತೀನಿ, ಎರಡೆರಡಲೆ ನಾಲ್ಕು, ಸರಿನಾ? ಒಂಬತ್ತನ್ನು ಕೂಡ ಏನಂತ ಬರಿತೀನಿ, ಮೂರರ ಘಾತ ಎರಡು ಅಂತ ಬರಿತೀನಿ, ಮೂರು ಮೂರಲೆ ಒಂಬತ್ತು. ಈಗ ಇಲ್ಲಿ ಘಾತ ಸೂಚಿ ಸೇಮ್ ಆಯ್ತು, ಆ ಒಂದು ಏನಿದಾವೆ ಇವು ಏನು ಆಧಾರ ಸಂಖ್ಯೆಗಳು ಬೇರೆ ಬೇರೆ ಇದಾವೆ. ಆ ಇರುವ ಆಧಾರ ಸಂಖ್ಯೆಗಳನ್ನ ಗುಣಿಸಿದ್ರೆ ನಿಮಗೆ ಆಕ್ಚುಲಿ ಎರಡು ಮತ್ತೆ ಆರನ್ನ ಗುಣಿಸಿದ್ರೆ, ಸಾರಿ ಎರಡು ಮತ್ತೆ ಮೂರು, ಈ ಆಧಾರ ಸಂಖ್ಯೆಗಳನ್ನು ಗುಣಿಸಿದ್ರೆ ಈ ಉತ್ತರ ಬರ್ತಾ ಇದೆ ಅಲ್ವಾ ಫ್ರೆಂಡ್ಸ್, ಎರಡು ಮೂರಲೆ ಆರು. ಹಾಗಿದ್ರೆ ಇದು ಅದೇ ರೀತಿನೇ ಇರ್ಬೋದಲ್ವಾ? ನೋಡೋಣ, ಟ್ರೈ ಮಾಡೋಣ. ಇಲ್ಲಿ ಮೂರಿದೆ, ಒಂಬತ್ತಿದೆ, ಒಂಬತ್ತನ್ನ ಮೂರು ಸ್ಕ್ವೇರ್ ಅಂತ ಬರಿಬೋದಲ್ವಾ ಫ್ರೆಂಡ್ಸ್? ಹಾಗೆ ಹದಿನಾರನ್ನ ನಾಲ್ಕು ಸ್ಕ್ವೇರ್ ಅಂತ ಬರಿಬೋದು. ಹಾಗಿದ್ರೆ ಇಲ್ಲಿ ಆಧಾರ ಸಂಖ್ಯೆಗಳು ಯಾವ್ಯಾವು? ಮೂರು ಮತ್ತೆ ನಾಲ್ಕು, ಮೂರು ನಾಲ್ಕು ಗುಣಿಸಿದ್ರೆ ಹನ್ನೆರಡು ಬರ್ತಾ ಇದೆ. ಹಾಗಿದ್ರೆ ಇಲ್ಲಿ ಹದಿನಾರಿದೆ, ಹದಿನಾರನ್ನ ನಾಲ್ಕು ಸ್ಕ್ವೇರ್ ಅಂತ ಬರ್ಕೊಂಡ್ರೆ ಇಪ್ಪತ್ತೈದು ಇದೆ, ಇಪ್ಪತ್ತೈದನ್ನ ಐದು ಸ್ಕ್ವೇರ್ ಅಂತ ಬರ್ಕೊಂಡ್ರೆ ಇಲ್ಲಿ ಏನು ಬರಿಬೋದು ನೀವು? ನಾಲ್ಕು ಇಂಟು ಐದು. ಆಧಾರ ಸಂಖ್ಯೆಗಳನ್ನ ಗುಣಿಸಿದ್ರೆ ನಾಲ್ಕು ಐದ್ಲೆ ಎಷ್ಟು ಬರುತ್ತೆ ಮಕ್ ಫ್ರೆಂಡ್ಸ್? ಟ್ವೆಂಟಿ ಬರುತ್ತೆ. ಓಕೆನಾ? ಸೊ ಈ ರೀತಿ ನಾವು ಈಸಿಯಾಗಿ ಈ ಒಂದು ಆನ್ಸರ್ನ ಫೈಂಡ್ ಔಟ್ ಮಾಡ್ಬೋದು. ಆನ್ಸರ್ ಬಂದು ಸೆಕೆಂಡ್ ಆಪ್ಷನ್ನು ರೈಟ್ ಆನ್ಸರ್ ಆಗುತ್ತೆ. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್, ನೂರ ಒಂದನೇ ಪ್ರಶ್ನೆ, ಇಪ್ಪತ್ತು ವಸ್ತುಗಳ ಅಸಲು ಬೆಲೆಯು ಎಕ್ಸ್ ವಸ್ತುಗಳ ಮಾರಾಟ ಬೆಲೆಗೆ ಸಮವಾಗಿದೆ, ಲಾಭ ಇಪ್ಪತ್ತೈದು ಪರ್ಸೆಂಟ್ ಆದರೆ ಎಕ್ಸ್ನ ಬೆಲೆ ಅಂತ ಕೇಳಿದಾರೆ ಅವರು. ನೋಡಿ, ಅವ್ರು ಹೇಳ್ತಾರೆ ಇಪ್ಪತ್ತು ವಸ್ತುಗಳ ಕೊಂಡ ಬೆಲೆ ಅಂದ್ರೆ ಅಸಲು ಬೆಲೆ ಎಕ್ಸ್ ವಸ್ತುಗಳ ಮಾರಿದ ಬೆಲೆಗೆ ಸಮ ಇರುತ್ತೆ, ಲಾಭ ಮಾತ್ರ ಇಪ್ಪತ್ತೈದು ಪರ್ಸೆಂಟ್ ನೂರರ ಶೇಕಡ ರೂಪದಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಇಪ್ಪತ್ತು ವಸ್ತುಗಳ, ಸಪೋಸ್ ನೀವು ಒಂದು ವಸ್ತುನ ನಾನು ನೂರು ರೂಪಾಯಿಗೆ ಮಾರಾಟ ಮಾಡಿ ನೂರು ರೂಪಾಯಿ ಕೊಂಡಿದ್ದೀರಿ ಅಂದ್ರೆ ಅಲ್ಲಿ ಇಪ್ಪತ್ತು ವಸ್ತುಗಳದ್ದಷ್ಟಾಯ್ತು, ಇಪ್ಪತ್ತು ಇಂಟು ನೂರಾಯ್ತು, is equal to X ವಸ್ತುಗಳ ಮಾರಿದ ಬೆಲೆ ಅಂದ್ರೆ ಎಕ್ಸ್ ವಸ್ತುಗಳನ್ನ ಅವನು ಎಷ್ಟು ಲಾಭಕ್ಕೆ ಮಾರಿದಾನೆ, ಇಪ್ಪತ್ತೈದು ರೂಪಾಯಿ, ನೂರಕ್ಕೆ ಇಪ್ಪತ್ತೈದು ರೂಪಾಯಿ ಲಾಭದಲ್ಲಿ ಮಾರಿದ್ರೆ ನೂರು ರೂಪಾಯಿಗೆ ಕೊಂಡಂತಹ ವಸ್ತುವನ್ನು ಅವನು ಎಷ್ಟಕ್ಕೆ ಮಾರಾಟ ಮಾಡಬೇಕು, ಒಂದು ನೂರ ಇಪ್ಪತ್ತೈದು ರೂಪಾಯಿಗೆ ಮಾರಾಟ ಮಾಡಬೇಕು. ಅಲ್ಲಿಗೆ ಈ ಒಂದು ನೂರು ಅನ್ನೋದನ್ನ ನಾವು ಒಂದು ಅಂತ ಕನ್ಸಿಡರ್ ಮಾಡಿದ್ರೆ, ಒಂದು ವಸ್ತು ಅಂತ ಕನ್ಸಿಡರ್ ಮಾಡಿದ್ರೆ ಅಲ್ಲಿ ಇಪ್ಪತ್ತು ಇಂಟು ಒಂದು ಇಪ್ಪತ್ತಾಗುತ್ತೆ. ನೆಕ್ಸ್ಟ್ ಇಲ್ಲಿ ಎಕ್ಸ್ ಇಂಟು ನೋಡಿ ಫ್ರೆಂಡ್ಸ್, ಇದನ್ನ ನೂರ ಇಪ್ಪತ್ತೈದು ಶೇಕಡಾದಲ್ಲಿರೋದು, ಶೇಕಡ ನೂರ ಇಪ್ಪತ್ತೈದನ್ನು ನಾವೇನಾದರೂ ಭಿನ್ನರಾಶಿಯ ರೂಪಕ್ಕೆ ಬರ್ಕೊಂಡ್ರೆ ಒಂದು ನೂರ ಇಪ್ಪತ್ತೈದು ಡಿವೈಡೆಡ್ ಬೈ ನೂರಾಗುತ್ತೆ. ಓಕೆನಾ? ಅಥವಾ ನಾವು ಇದನ್ನು ಇಲ್ಲೂ ಕೂಡ ಡಿವೈಡೆಡ್ ಬೈ ಹಂಡ್ರೆಡ್ಡು, ಇಲ್ಲೂ ಕೂಡ ಡಿವೈಡೆಡ್ ಬೈ ಹಂಡ್ರೆಡ್ ಅಂತ ತಗೊಂಡ್ರೆ ಆಗ ಇಲ್ಲಿ ಏನು ಮಾಡ್ಬೋದು, ಹಂಡ್ರೆಡ್ ಹಂಡ್ರೆಡ್ ಕ್ಯಾನ್ಸಲ್ ಆಗುತ್ತೆ, ಇಲ್ಲಿ ಟ್ವೆಂಟಿ ಬರುತ್ತೆ, ಇಲ್ಲಿ x into one twenty five by hundred ಆಯಿತು. ಇದ್ರ ಪ್ರಕಾರ ನೋಡಿದರೆ ಇಲ್ಲಿ ನೂರ ಇಪ್ಪತ್ತೈದನ್ನು ನೂರನ್ನು ಬಾಕ್ಸಿದ್ರೆ ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತು, ಇಪ್ಪತ್ತೈದು ನಾಲ್ಕಲೇ ನೂರು. ಓಕೆ ಫ್ರೆಂಡ್ಸ್, ಈಗ ನಿಮಗೆ ಟ್ವೆಂಟಿ ಇದೆ ಇಂಟು ಫೈವ್ ಬೈ ಫೋರ್ನ ಈ ಕಡೆ ತಗೊಂಡು ಬಂದರೆ ಫೋರ್ ಬೈ ಫೈವ್ ಅಂತ ಹೇಳ್ಬೋದು. ಓಕೆನಾ? ಈಗ ಐದರಿಂದ ಇಪ್ಪತ್ತು ಬಾಕ್ಸ್ ಇದ್ರೆ ಐದು ನಾಲ್ಕಲೆ ಇಪ್ಪತ್ತು, ಸುಲಭವಾಗಿ ನಿಮಗೆ ಆನ್ಸರ್ ಬರುತ್ತೆ ನಾಲ್ಕು ನಾಲ್ಕಲೆ ಹದಿನಾರು. ಅಂದರೆ ಅರ್ಥ ಎಕ್ಸ್ನ ಬೆಲೆ ಬಂದು ಹದಿನಾರು. ಇಪ್ಪತ್ತು ವಸ್ತುಗಳನ್ನು ಏನು ಕೊಳ್ತಾನೆ ಅದೇ ಬೆಲೆಗೆ ಬರೀ ಹದಿನಾರು ವಸ್ತುಗಳನ್ನು ಮಾರಾಟ ಮಾಡಿಬಿಡ್ತಾನೆ ಅವನು. ಇನ್ನು ನಾಲ್ಕು ವಸ್ತುಗಳ ದುಡ್ಡು ಅವನಿಗೆ ಅದೇನದು ಲಾಭ. ಓಕೆನಾ? ಇದಾದ ನಂತರದಲ್ಲಿ ನೆಕ್ಸ್ಟ್ ಪ್ರಶ್ನೆ ಬಂದು ನೂರ ಎರಡನೇ ಪ್ರಶ್ನೆ ಏನಿದೆ ಅಂತಂದ್ರೆ ಫ್ರೆಂಡ್ಸ್, ಇಲ್ಲಿ square root of forty one minus square root of twenty one minus square root of nineteen minus square root of nine ಅಂತ ಇದೆ. ಇದ್ರ ಎಲ್ಲ ರೂಟ್ಸನ್ನು ಕ್ಯಾನ್ಸಲ್ ಮಾಡ್ತಾ ಹೋದ್ರೆ ಕೊನೆಗೆ ಆನ್ಸರ್ ಏನು ಬರುತ್ತೆ ಅಂತ ಅವ್ರ ಕ್ವಶನ್ ಬಂದ್ಬಿಟ್ಟು ನೋಡಿ. ಅದ್ರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಾಗೆ ನಾವಿಲ್ಲಿ ನೋಡೋಣ. ನೋಡಿ, ಇಲ್ಲಿ ಫಸ್ಟು ಮೊದಲನೇ ರೂಟ್, ಈ ರೂಟ್ ಕ್ಯಾನ್ಸಲ್ ಮಾಡಬೇಕು. ಅಂದರೆ ಇಲ್ಲಿಗೆ ನಲವತ್ತೊಂದು, ಇಲ್ಲಿ ಇಪ್ಪತ್ತೊಂದು ಪ್ಲಸ್ ಇಲ್ಲಿ ಹತ್ತೊಂಬತ್ತು, ಒಂಬತ್ತಕ್ಕೆ ರೂಟ್ ಕ್ಯಾನ್ಸಲ್ ಮಾಡಿದರೆ ಮೂರು ಬರುತ್ತೆ. ಓಕೆನಾ? ಇದಾದ ನಂತರ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಲವತ್ತೊಂದು ಮೈನಸ್ ರೂಟ್ ಇಪ್ಪತ್ತೊಂದು ಪ್ಲಸ್, ಈಗ ಇಲ್ಲಿ ನೋಡಿ ಹತ್ತೊಂಬತ್ತರಲ್ಲಿ ಮೂರು ಕಳೆದ್ರೆ ಎಷ್ಟು ಬರುತ್ತೆ? ಹತ್ತೊಂಬತ್ತರಲ್ಲಿ ಮೂರು ಕಳೆದ್ರೆ ಆ್ಯಕ್ಚುಲಿ ನಿಮಗೆ ಹದಿನಾರು ಬರುತ್ತೆ. ಓಕೆನಾ? ಹದಿನಾರಕ್ಕಿರೋ ರೂಟ್ ಕ್ಯಾನ್ಸಲ್ ಮಾಡಿದರೆ ನಾಲ್ಕಾಗತ್ತದು. ಓಕೆ ಫ್ರೆಂಡ್ಸ್, ಒಂದು ಸ್ಟೆಪ್ ಎಕ್ಸ್ಟೆಂಡ್ ಮಾಡಿದೆ ನಾನೀಗ. ಸೊ ಇಲ್ಲಿ ರೆಡ್ಯೂಸ್ ಮಾಡಿದ್ದೀನಿ. ಸೊ ಈಗ ನಲವತ್ತೊಂದಾಯಿತು ಮೈನಸ್ ಇಲ್ಲೇ ನೋಡಿ ಇಪ್ಪತ್ತೊಂದಕ್ಕೆ ನಾಲ್ಕು ಕೂಡಿದ್ರೆ ಏನಾಗುತ್ತೆ? ಇಪ್ಪತ್ತೈದು. ಸೊ ಇಪ್ಪತ್ತೈದಕ್ಕೆ ರೂಟ್ ಇದೆ, ರೂಟ್ ತೆಗ್ದಿವಿ ಅಂತ ಹೇಳಿದ್ರೆ ಫೈವ್ ಬರುತ್ತೆ. ಈಗ ನೆಕ್ಸ್ಟ್ ನಲವತ್ತೊಂದರಲ್ಲಿ ಐದು ಕಳೆದ್ರೆ ನಿಮಗೆ ಮೂವತ್ತಾರು ಬರುತ್ತೆ. ಮೂವತ್ತಾರಕ್ಕಿರೋ ರೂಟನ್ನು ಕ್ಯಾನ್ಸಲ್ ಮಾಡಿದ್ರೆ ಆನ್ಸರ್ ಏನು ಬರುತ್ತೆ? ಸಿಕ್ಸ್ ಬರುತ್ತೆ. ಸೊ ಇದು ನೂರ ಎರಡನೇ ಪ್ರಶ್ನೆಗೆ ಉತ್ತರ ಬಂದ್ಬಿಟ್ಟು six is the right answer. Okay friends, next ಕ್ವಶನಿಗೆ ಹೋಗೋಣ. ಈಗ ಒಂದು ನೂರ ಮೂರನೇ ಪ್ರಶ್ನೆ, minus sixteen divided by four divided by minus two ಇದರ ಸುಲಭೀಕರಿಸಿದ ರೂಪ ಅಂತ ಕೊಟ್ಟಿದ್ದಾರೆ. ಸೊ ನೀವು ಸುಲಭವಾಗಿ ಇದಕ್ಕೆ ಆನ್ಸರ್ನ ಹೇಳ್ಬೋದು. ನೀವು ಏನು ಅಂತ ಹೇಳಿದ್ರೆ ಒಂದು ನೂರ ಮೂರನೇ ಪ್ರಶ್ನೆಗೆ ನಾವು ಯಾವ ರೀತಿ ಸುಲಭವಾಗಿ ಆನ್ಸರ್ನ ಹೇಳ್ಬೋದಪ್ಪ ಅಂತ ಹೇಳಿದ್ರೆ ನೋಡಿ ಇಲ್ಲಿ minus sixteen divided by four divided by minus two ಅಂತ ಇದೆ. ಫಸ್ಟ್ ಇವೆರಡನ್ನ ಡಿವೈಡ್ ಮಾಡ್ಕೊಂಬಿಡಿ. Minus sixteen by four divided by ಇದು ಮೈನಸ್ ಟೂ ಮಾಡಂತ್ರಿ. ಈಗ ನಾಲ್ಕರಿಂದ ಹದಿನಾಲ್ಕು ಹದಿನಾ ಹದಿನಾರನ ಬಾಕ್ಸ್ ಇದ್ರೆ ಮೈನಸ್ ನಾಲ್ಕು ಬರುತ್ತೆ. ಡಿವೈಡೆಡ್ ಬೈ ಮೈನಸ್ ಟೂ ಅಂದರೆ minus four divided by minus two ಅಂತ ಅರ್ಥ. ಅಂದರೆ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, ಎರಡು ಎರಡಲೇ ನಾಲ್ಕು. ಉತ್ತರ ಏನು ಬಂತು ನಿಮಗೆ? ಎರಡು. ಎರಡು ಸ್ಟೆಪ್ಪಲ್ಲಿ ಆನ್ಸರ್ ಬರ್ತಾ ಇದೆ. ಆ ರೀತಿಯಲ್ಲಿ ನಿಮಗೆ ಈ ಒಂದು ಕ್ವಶನ್ಸನ್ನು ನಾವು ಸುಲಭವಾಗಿ ಸಾಲ್ವ್ ಮಾಡ್ಬೋದು. ಇನ್ನು ನೆಕ್ಸ್ಟು ನೂರ ನಾಲ್ಕನೇ ಪ್ರಶ್ನೆ, ಅರವತ್ನಾಲ್ಕು ಕ್ಯೂಬಿಕ್ ಸೆಂಟಿಮೀಟರ್ ಘನಫಲವನ್ನು ಹೊಂದಿರುವ ಎರಡು ವರ್ಗ ಘನಗಳ ಮುಖಗಳನ್ನು ಸೇರಿಸಿದಾಗ ಉಂಟಾಗುವ ಆಯತ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಸೊ ಅವ್ರು ಹೇಳೋ ಪ್ರಕಾರ ಎರಡು ವರ್ಗಗಳಿದಾವೆ, ಎರಡೂ ವರ್ಗಗಳನ್ನ ಕೂಡಿಸಿ ಒಂದು ಆಯತ ಘನವನ್ನ ಮಾಡಿದ್ದಾರೆ. ಒಂದು ವರ್ಗ ಘನದ ಘನಫಲ ಕೊಟ್ಟಿದ್ದಾರೆ ಅರವತ್ನಾಲ್ಕು ಸೆಂಟಿಮೀಟರ್ ಇರುತ್ತೆ ಅಂತ. ಹಾಗಿದ್ರೆ ಆ ಫಾರ್ಮೇಷನ್ ಆದಂಥ ಆಯತಘನದ ಘನಫಲ ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಸೊ ಆಯತಘನದ ಘನಫಲ ಕಂಡುಹಿಡಿಬೇಕಂದ್ರೆ ನಿಮಗೆ ಪ್ರತಿಯೊಂದು ಘನದ ಈ ಘನದ ಪ್ರತಿಯೊಂದು ಸೈಡ್ ಎಷ್ಟೆಷ್ಟು ಇರುತ್ತೆ ಅಂತ ಗೊತ್ತಾಗಬೇಕು. ಅದನ್ನ ಗೊತ್ತಾಗಬೇಕು ಅಂದ್ರೆ ನೀವು ಫಸ್ಟು ವರ್ಗ ಘನದ ಘನಫಲ ಕಂಡುಹಿಡಿಲಿಕ್ಕೆ ಎ ಕ್ಯೂಬ್ ಅನ್ನೋ ಫಾರ್ಮುಲಾ ಬಳಸ್ತೀವಿ. ಅವರೇ ಕೊಟ್ಟಿದ್ದಾರೆ ಸಿಕ್ಸ್ಟಿ ಫೋರ್, ಅಲ್ಲಿ A cube is equal to sixty ಫೋರ್ನ four cube ಅಂತ ಬರ್ಕೊಳ್ಬೋದು. ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ನಾಲ್ಕಲೆ ಅರವತ್ನಾಲ್ಕು. ಅಲ್ಲಿಗೆ ಕ್ಯೂಬ್ ಕ್ಯೂಬ್ ಕ್ಯಾನ್ಸಲ್ ಮಾಡಿದ್ರೆ ಎರಡೂ ಕಡೆ ರೈಟ್ ಲೆಫ್ಟಲ್ಲಿ ಏನ ಬೆಲೆ ಬಂದ್ಬಿಟ್ಟು ಎಷ್ಟು ಬಂತು ನಿಮಗೆ? ನಾಲ್ಕು ಬಂತು. ಅಂದರೆ ಇದು ನಾಲ್ಕು ಸೆಂಟಿಮೀಟರ್ ಇರುತ್ತೆ ಇಲ್ಲಿ, ಇದು ನಾಲ್ಕು ಸೆಂಟಿಮೀಟರ್ ಪ್ಲಸ್ ಇದು ನಾಲ್ಕು ಸೆಂಟಿಮೀಟ್ರು. ಹೊಸದಾಗಿ ರಚನೆಯಾದಂಥ ಆಯತಘನದ ಲೆಂತ್ ಬಂದ್ಬಿಟ್ಟು ಎರಡಾಗುತ್ತೆ. ಈಗ ನಾಲ್ಕು ಇಂಟು ನಾಲ್ಕು ಇಂಟು ಎರಡು ಮಾಡಿದರೆ ನಿಮಗೆ ಲೆಂತ್ ಬಂದು ಏಯ್ಟ್ ಸೆಂಟಿಮೀಟರ್ ಬರುತ್ತೆ. ಇನ್ನು ಹೈಟಲ್ಲಿ ಯಾವುದೇ ವ್ಯತ್ಯಾಸ ಆಗಲ್ಲ, ಅದು ನಾಲ್ಕೇ ಇರುತ್ತೆ. ಬ್ರೆಡ್ತಲ್ಲೂ ಕೂಡ ಯಾವುದೇ ವ್ಯತ್ಯಾಸ ಆಗಲ್ಲ, ಅದು ಕೂಡ ನಾಲ್ಕು ಸೆಂಟಿಮೀಟರ್ ಇರುತ್ತೆ. ಇದರ ಆಧಾರದ ಮೇಲೆ ನೀವು ಆಯತಘನದ ಘನಫಲ ಕಂಡುಹಿಡಿಲಿಕ್ಕೆ ಒಂದು ಫಾರ್ಮುಲಾ ಬರುತ್ತೆ, two into L B plus B H plus H L ಅಂತೇಳಿ. ಅದ್ರ ಪ್ರಕಾರ ಲೆಂತ್ ಅಂದರೆ ಎಷ್ಟು? ಏಯ್ಟು. ಬ್ರೆಡ್ತ್ ಅಂದರೆ ಎಷ್ಟು? ನಾಲ್ಕು. ಪ್ಲಸ್ ಮತ್ತೆ ಬ್ರೆಡ್ತ್ ಅಂದರೆ ನಾಲ್ಕು, ಹೈಟ್ ಅಂದರೆ ನಾಲ್ಕು, ಮತ್ತೆ ಇಲ್ಲಿ ಹೆಚ್ ಇಂಟು ಎಲ್ ಅಂತ ಹೇಳಿದ್ರೆ ನಾಲ್ಕು ಇಂಟು ಲೆಂತ್ ಏಯ್ಟು. ಇದನ್ನು ಸಿಂಪ್ಲಿಫೈ ಮಾಡ್ಬೇಕು ನೀವು. ಎರಡು ಇಂಟು ಎಂಟು ನಾಲ್ಕಲೆ ಮೂವತ್ತೆರಡು ಪ್ಲಸ್ ನಾಲ್ಕು ನಾಲ್ಕಲೆ ಹದಿನಾರು ಪ್ಲಸ್ ಮೂವತ್ತೆರಡು. ಈಗ ನಿಮಗೆ ಎರಡು ಇಂಟು ಮೂವತ್ತೆರಡು ಮೂವತ್ತೆರಡು ಕೂಡಿದ್ರೆ ಅರವತ್ನಾಲ್ಕು, ಅರವತ್ನಾಲ್ಕಕ್ಕೆ ಹದಿನಾರನ್ನ ಕೂಡಿದ್ರೆ ಎಂಬತ್ತು ಬರುತ್ತೆ. ಸೊ ಎಂಬತ್ತನ್ನು ಎರಡರಿಂದ ಗುಣಿಸಿದ್ರೆ ಒಂದು ನೂರ ಅರವತ್ತು ಕ್ಯೂಬಿಕ್ ಸೆಂಟಿಮೀಟರ್ ಬಂತು. ಇದು ಏನಿದು? ಆಯತಘನದ ಘನಫಲ, ಸರಿನಾ? ಓಕೆ ಫ್ರೆಂಡ್ಸ್, ಸೊ ಇಲ್ಲಿ ಆಯತಘನದ ಘನಫಲ ಬಂದು ಎಷ್ಟು ಬರುತ್ತೆ? ಒಂದು ನೂರ ಅರವತ್ತು ಕ್ಯೂಬಿಕ್ ಸೆಂಟಿಮೀಟರ್ ಬರುತ್ತೆ. ಇನ್ನು ಕೊನೆಯದಾಗಿ ಈ ಒಂದು ಎರಡ್ ಸಾವಿರದ ಹತ್ತೊಂಬತ್ತನೇ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂಥ ಕೊನೆಯ ಪ್ರಶ್ನೆ ಬಂದು ಫ್ರೆಂಡ್ಸ್, ಪ್ರತಿ ಗಂಟೆಗೆ ಎಪ್ಪತ್ತೆರಡು ಕಿಲೋಮೀಟರ್ ಜವದಲ್ಲಿ ಚಲಿಸುತ್ತಿರುವ ಒಂದು ರೈಲು ಇನ್ನೂರ ಐವತ್ತು ಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ಅನ್ನು ಇಪ್ಪತ್ತಾರು ಸೆಕೆಂಡ್ಗಳಲ್ಲಿ ದಾಟುತ್ತದೆ. ಹಾಗಾದರೆ ರೈಲಿನ ಉದ್ದ ಎಷ್ಟು ಅಂತ ಕೇಳಿದರು. ಈಗ ರೈಲಿನ ವೇಗ ಕೊಟ್ಟಿದ್ದಾರೆ ಅವರು. ರೈಲಿನ ವೇಗ ಎಷ್ಟಂತೆ? ರೈಲಿನ ವೇಗ ಬಂದ್ಬಿಟ್ಟು ಎಪ್ಪತ್ತೆರಡು ಕಿಲೋಮೀಟರ್ ಪರ್ ಅವರ್ ಅಂತ ಕೊಟ್ಟಿದ್ದಾರೆ. ಸಮಯ ಇಪ್ಪತ್ತಾರು ಸೆಕೆಂಡ್ ಅಂತ ಕೊಟ್ಟಿರೋದ್ರಿಂದ ನೀವು ಕೊಟ್ಟಿರುವಂತಹ ಜವವನ್ನ ಕಿಲೋಮೀಟರ್ ಪರ್ ಅವರ್ನ ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಬೇಕು. ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಬೇಕಾದ್ರೆ ಇದು ಒಂದು ಸ್ಟ್ಯಾಂಡರ್ಡ್ ಫಾರ್ಮ್ ನೆನ್ಪಿಟ್ಕೊಳ್ಬೇಕು ನೀವು. ಯಾವುದೇ ಒಂದು ಕಿಲೋಮೀಟರ್ ಪರ್ ಅವರ್ಲಿರುವಂಥ ಒಂದು ಕಾನ್ಸೆಪ್ಟಿಗೆ ಇಂಟು ಫೈವ್ ಬೈ ಏಯ್ಟೀನ್ ಮಾಡಿದ್ರೆ ಅದು ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಆಗುತ್ತೆ. ಈಗ ನೀವು ಎಪ್ಪತ್ತೆರಡು ಇಂಟು ಫೈವ್ ಬೈ ಏಯ್ಟೀನನ್ನು ನೀವು ಮಲ್ಟಿಪ್ಲೈ ಮಾಡಿದರೆ ಹದಿನೆಂಟರಿಂದ ಎಪ್ಪತ್ತೆರಡನ್ನ ಬಾಕ್ಸ್ ಇದ್ರೆ ಎಷ್ಟು ಬರುತ್ತೆ? ಓಕೆ ನೋಡಿ, ಇಲ್ಲಿ ಹದಿನೆಂಟರಿಂದ ಎಪ್ಪತ್ತೆರಡನ್ನ ಬಾಕ್ಸ್ ಬಿಟ್ಟರೆ ನಿಮಗೆ ನಾಲ್ಕು ಬರುತ್ತೆ. ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು, ಅಲ್ಲಿಗೆ ನಾಲ್ಕು ಇಂಟು ಐದು, ನಾಲ್ಕೈದಲೆ ಎಷ್ಟು ಬರುತ್ತೆ? ಇಪ್ಪತ್ತು. ಇದು ರೈಲಿನ ವೇಗ ಇಪ್ಪತ್ತು ಮೀಟರ್ ಪರ್ ಸೆಕೆಂಡ್, ಒಂದು ಸೆಕೆಂಡಿಗೆ ಇಪ್ಪತ್ತು ಮೀಟರ್ ಹೋಗುತ್ತೆ.
ಅಲ್ಲಿಗೆ ರೈಲಿನ ವೇಗ ರೈಲಿನ ವೇಗ ಹೆಂಗ್ ಬರುತ್ತಪ್ಪ, ಹೆಂಗ್ ಸಿಗುತ್ತೆ ರೈಲಿನ ವೇಗ ಅಂದ್ರೆ, ರೈಲಿನ ವೇಗ is equal to ರೈಲಿನ ಉದ್ದ ಪ್ಲಸ್ ಪ್ಲಾಟ್ಫಾರ್ಮಿನ ಉದ್ದ, ಎರಡನ್ನೂ ಕೂಡ್ಬೇಕು ನಾವಲ್ಲಿ. ರೈಲಿನ ಉದ್ದ ಮತ್ತೆ ಪ್ಲಾಟ್ಫಾರ್ಮ್ನ ಉದ್ದ ಅವೆರಡನ್ನೂ ಸೇರಿ ಡಿವೈಡೆಡ್ ಬೈ ಎಷ್ಟು ಟೈಮ್ ತಗೊಳುತ್ತೆ ಅದಕ್ಕೆ ಅಂತಂದು ಸಮಯ, ಆಗ ನಮಗೆ ರೈಲಿನ ವೇಗ ಸಿಗುತ್ತೆ. ಅದ್ರ ಪ್ರಕಾರ ಹೋದ್ರೆ ನಾವಿಲ್ಲಿ ಏನು ಹೇಳ್ಬೋದು, ರೈಲಿನ ಉದ್ದ ವೇಗ ಎಷ್ಟಿದೆ, ಟ್ವೆಂಟಿ ಇದೆ. ರೈಲಿನ ಉದ್ದ ಎಷ್ಟು ಗೊತ್ತಿಲ್ಲ, ನಾವು ಅದನ್ನು ಕಂಡುಹಿಡಿಬೇಕಾಗಿರೋದು. ಈಗ ಪ್ಲಾಟ್ಫಾರ್ಮ್ನ ಉದ್ದ ಕೊಟ್ಟಿದ್ದಾರೆ ಇನ್ನೂರ ಐವತ್ತು ಮೀಟರ್ ಇದೆಯಂತೆ. ಡಿವೈಡೆಡ್ ಬೈ ಈ ಪ್ಲಾಟ್ಫಾರ್ಮನ್ನು ಕಂಪ್ಲೀಟ್ ಕವರ್ ಮಾಡಲಿಕ್ಕೆ ಅದು ಎಷ್ಟು ಟೈಮ್ ತಗೊಳುತ್ತೆ, ಇಪ್ಪತ್ತಾರು ಸೆಕೆಂಡ್ ಟೈಮ್ ತಗೊಳುತ್ತೆ. ಈಗ ನೀವು ಇದನ್ನು ಸಾಲ್ವ್ ಮಾಡಿದ್ರೆ ಎಕ್ಸ್ನ ಬೆಲೆ ಸಿಗುತ್ತೆ. ನೋಡಿ ಹೆಂಗೆ ಮಾಡ್ಬೋದು, ಈ ಆರ್ನ ಇಪ್ಪತ್ತಾರನ ಈ ಕಡೆ ತೊಗೊಂಬಂದ್ರೆ ಇಂಟು ಇಪ್ಪತ್ತಾರು ಆಯಿತು, ಪ್ಲಸ್ ಟೂ ಫಿಫ್ಟಿನ ಈಕ್ವಲ್ಸಿಂದ ಈ ಕಡೆ ತಗೊಂಬಂದ್ರೆ ಮೈನಸ್ ಟೂ ಫಿಫ್ಟಿ ಆಯಿತು, is equal to X ಬರುತ್ತೆ. ಇಪ್ಪತ್ತು ಇಂಟು ಇಪ್ಪತ್ತಾರನ ಗುಣಾಕಾರ ಮಾಡಿದ್ರೆ ಐದುನೂರ ಇಪ್ಪತ್ತು ಬರುತ್ತೆ ಫ್ರೆಂಡ್ಸ್. ಇನ್ನೂರ ಐವತ್ತನ್ನ ಅದರಲ್ಲಿ ಕಳೆದು ಬಿಟ್ಟರೆ ನಿಮಗೆ ಎಕ್ಸ್ ಸಿಗುತ್ತೆ. ಸೊ ನೋಡಿ, ಐನೂರ ಇಪ್ಪತ್ತರಲ್ಲಿ ಇನ್ನೂರ ಐವತ್ತು ಹೋದರೆ ಎರಡು ನೂರ ಎಪ್ಪತ್ತು ಬರುತ್ತೆ. ಇದು ಏನಿದು, ಎರಡು ನೂರ ಎಪ್ಪತ್ತು ಮೀಟರು ರೈಲಿನ ಉದ್ದ. ಎರಡು ನೂರ ಎಪ್ಪತ್ತು ಮೀಟರ್ ಯಾವುದರ ಉದ್ದ ಫ್ರೆಂಡ್ಸ್, ಇದು ರೈಲಿನ ಉದ್ದ ಆಗಿರುತ್ತೆ. ಓಕೆನಾ? ಸೊ ರೈಲಿನ ಉದ್ದ ಬಂದು ಎರಡು ನೂರ ಎಪ್ಪತ್ತು. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ನಮ್ಮ ವಿಡಿಯೋನ ಚ ನೋಡಿದ್ದೀರಾ. ಸೊ ಹಾಗೇನೆ ಇದೇ ರೀತಿ ನಮ್ಮ ವಿಡಿಯೋಸ್ನ ನೋಡ್ತಾ ಇರಿ, ನಮಗೆ ಸಪೋರ್ಟ್ ಮಾಡಿ. ಸೊ ಹಾಗೆ ಟಿ ಇ ಟಿ ಎಕ್ಸಾಮನ್ನು ಎಲ್ಲರೂ ಕೂಡ ಅಟೆಂಡ್ ಮಾಡಿ, ಎಲ್ಲರೂ ಒಳ್ಳೆಯ ಸ್ಕೋರ್ ಮಾಡಿ ಅಂತ ಹೇಳ್ತಾ ಆಲ್ the best ಹೇಳ್ತಾ thank you very much. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ. Okay, bye bye.